ಭೂಮಿ ತಾಯಿ ತೃಪ್ತಿ ಪಡೋದು ಯಾವಾಗ ಅಂತ ಕೇಳಿದರೆ, ರೈತನ ಬೆವರ ಹನಿಗಳು ಭೂಮಿ ಮೇಲೆ ಯಾವಾಗ ಬೀಳ್ತದೆ ಅವಾಗ ಆಕೆ ತೃಪ್ತಿ ಪಡ್ತಾಳೆ ಹೊರತು ಸುಮ್ಮನೆ ನಾವು ಬರೀ ಕಾಟಾಚಾರಕ್ಕೆ ಈ ಕೆಲವು ಮಂದಿ ಭಾಳ ನಮನ ಮಾಡ್ತಿರ್ತಾರೆ ಅಂತ ನಾವು ಕೇಳ್ತೀವಿ.
ಆಕೆ ಮೇಲೆ ಬಿದ್ದಾಗ. ಹೌದು.
ರೈತ ಅಂದ್ರೆ ಒಂದು ದೊಡ್ಡ ಶಕ್ತಿ ನಮ್ಮ ಈ ದೇಶಕ್ಕೆ.
ಶಕ್ತಿ.
ಇವತ್ತು ರೈತರು ಚಲೋ ಇದ್ರೇ ದೇಶ ಚಲೋ ಇರ್ತದೆ. ಎಲ್ಲರಿಗೆ ಅನ್ನ ಕೊಡೋನೇ ರೈತ. ಅನ್ನ ಕೊಡೋ ರೈತನಿಗಿಂತ ಯಾರು ದೊಡ್ಡವರಲ್ಲ ಈ ಭೂಮಿ ಮೇಲೆ.
ಬೇರೆ ಹಿಡಿಯೋದ್ರಿಂದ
ಹಂಗಾಗಿ ನನ್ನ ಉದ್ದೇಶ ಏನಂತಂದ್ರೆ, ಯುವಕರು ಮುಂದೆ ಈ ಕೃಷಿ ಬಗ್ಗೆ ಒಳ್ಳೆ ಒತ್ತು ಕೊಡ್ಬೇಕು. ಈ ಹೆಣ್ಣು ಕೊಡಲಾಗ್ಯಾರ ಕೆಲವು ಮಂದಿ.
ಹೌದು.
ನೌಕರಿ ಇದ್ದವ್ರಿಗೆ ಹೆಣ್ಣು ಕೊಡ್ಬೇಕಂತಾರೆ. ನೌಕರಿ ಅಂದ್ರೆ ಏನ್ರಿ ಅದು? ಮನೆ ಮಾಲಕ್ ಯಾರು ಆಗ್ತಾರ? ನೌಕರಿ ಬೇಕಂತ DC ನಾವು ಏನು ಮಾಡ್ತಾರೆ? ನೌಕರಿ ಮಾಡ್ತಾರೆ ಅಂತಾರೆ. ಇವತ್ತೊಬ್ಬ ಸಣ್ಣ ರೈತನಂದ್ರು ಮನೆ ಮಾಲಕ್ ಇಲ್ಲ ಅಂತ ಕೇಳ್ತೀವಿ ನಾವು.
ಹೌದು ರೀ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಒಬ್ಬ ವಿಶೇಷವಾದಂಥ ಕೃಷಿ ಋಷಿ ಹತ್ರ ಬಂದಿದ್ದೀವಿ. ಇವರು ಇಲ್ಲಿ ವಿಶೇಷವಾಗಿ ಕೃಷಿ ಬಗ್ಗೆ ಹೆಚ್ಚು ಆಸಕ್ತಿ ಕೊಟ್ಟು, ಅಲ್ಲದೆ ನಮ್ಮ ಭಾಗದ ಮಠಾಧೀಶರಂದರೆ ಒಂದು ವಿಶೇಷತೆ ಇರ್ತದೆ. ಇಲ್ಲಿ ಬಿಸಿಲುನಾಡು ನಮ್ಮ ಹತ್ರ ತುಂಬ ಮಳೆ ಅಭಾವ ಇರ್ತದೆ. ಅದರಲ್ಲೂ ಕೂಡ ಶಿಕ್ಷಣದಲ್ಲೂ ಹಿಂದುಳಿದಂಥ ಪ್ರದೇಶಗಳು ನಮ್ಮವು. ಅಂಥ ಪ್ರದೇಶದಲ್ಲಿ ಗುರುಗಳು ಒಂದು ವಿಶೇಷವಾದಂಥ ಶಿಕ್ಷಣ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿದ್ದಾರೆ. ಮಠದಲ್ಲಿ ಮಕ್ಕಳಿಗೆ ವಸತಿ ಸಹಿತ ಶಿಕ್ಷಣದ ಜೊತೆಗೆ ಇಲ್ಲಿ ಸುತ್ತಮುತ್ತ ಇರುವಂಥ ರೈತರಿಗೆ ಮಾಹಿತಿ ಸಿಗೋಕ್ಕೋಸ್ಕರ ಉತ್ತಮ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಯಾವ ಥರ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಅಪ್ಪರೇ.
ನಮಸ್ಕಾರ.
ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಪರಿಚಯ ಹೇಳ್ರಿ ಅಪ್ಪರೇ.
ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯರು, ವಿಶ್ವಾರಾಧ್ಯ ತಪೋವನ ಮಠ, ಸುಕ್ಷೇತ್ರ ಶಾಖಾಪುರ, ತಾಲೂಕು ಜೇವರ್ಗಿ.
ಜೇವರ್ಗಿ ತಾಲೂಕು.
ತಾಲೂಕು ಜೇವರ್ಗಿ.
ಹಾಂ.
ನಾವು ಹೆಚ್ಚಿನ ಒಂದು ಆದ್ಯತೆ ಅಂದ್ರೆ ಕೃಷಿಗೆ ನಾನು ಭಾಳಷ್ಟು ಆದ್ಯತೆ ಕೊಡ್ತೀನಿ. ಎಲ್ಲ ಕಾರ್ಯಕ್ರಮಗಳು ಹೋಗ್ತೀವಿ, ಆದ್ರೆ ನನ್ನ ಮೇನ್ ಅಂದ್ರೆ ಕೃಷಿ. ನನಗೆ
ಈಗ ಈ ಮಠಾಧೀಶರು ಅಂದಮೇಲೆ ಹಲವಾರು ಕಾರ್ಯಕ್ರಮಗಳಿರ್ತಾವಪ್ಪರೇ, ಅದರಲ್ಲಿ ಕೃಷಿ ಬಗ್ಗೆ ಯಾಕೆ ನಿಮ್ಗೆ ಆಸಕ್ತಿ ಬಂತ್ರಿ?
ಹೌದು, ನಮಗೇನೋ ಒಂದು ಮಾತು ಬರ್ತದೆ, ನಾವು ಉಣ್ಣುವಂಥ ಅನ್ನ ನಮ್ಮ ಬೆವರ ಹನಿಯಿಂದೋ ಏನು ಮತ್ತೊಬ್ಬರ ಕಣ್ಣೀರಿನ ಹನಿಯಿಂದೋ ಅನ್ನುವಂಥ ಒಂದು ಮನಸ್ಸಿನೊಳಗೆ ನಮಗೆ ಕೊರಗ್ತಾ ಇದೆ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಕಾಯಕವನ್ನು ಮಾಡಬೇಕು, ಮಾಡಿದಾಗನೇ ಅದಕ್ಕೆ ಒಂದು ಯೋಗ್ಯತೆ ಬರ್ತದೆ ಅನ್ನುವಂಥದ್ದು ನನ್ನ ವೈಯಕ್ತಿಕವಾಗಿ ನನ್ನ ಮನಸ್ಸಿನಲ್ಲಿ ಅದು ನನಗೆ 25 ವರ್ಷಗಳಿಂದಲೂ ನಾನು ಈ ಕೃಷಿ ಒಳಗೆ ನಾನು ತೊಡ್ಕೊಂಡಿದ್ದೇನೆ.
ಹ್ಞೂ.
ಕೃಷಿಯಲ್ಲಿ ನನಗೆ ಯಾವ ಕಾಲಕ್ಕೂ ಲಾಸ್ ಅನ್ನೋದೇ ಆಗಿಲ್ಲ. ಮಂದಿಗಿಂತ ರೈತರಿಗಿಂತಲೂ ಹೆಚ್ಚಿಗೆ ಮಾಡಿದ್ದೀನಿ ಹೊರತು ಕಮ್ಮಾಗಿಲ್ಲ. ಯಾಕಂದ್ರೆ ಭೂಮಿ ತಾಯಿ ಯಾರರೇ ಇಟ್ಕೊತಾರೆ ಋಣ, ಆದ್ರೆ ಭೂಮಿ ತಾಯಿ ಇಟ್ಕೊಂಗಿಲ್ಲ.
ಕಮ್ಮಾಗಿ
ಆದ್ರೆ ಆಕಿನಲ್ಲಿ ಶ್ರದ್ಧಾ ಬೇಕು.
ಇಟ್ಕೊಳ್ಳ. ಹೌದು.
ಭೂಮಿ ತಾಯಿ ಅದರಿಂದ ತೃಪ್ತಿ ಪಡ್ತಾಳೆ ಅಂತಂದರೆ, ನಾವು ಬರೇ ಏನಪ್ಪ ಅಂತಂದ್ರೆ ಮಳೆ ಬಂದರೆ ತೃಪ್ತಿ ಪಡ್ತಾಳೆ, ಅದು ಬಂದರೆ ಮಳೆ ಬಂದ್ರೇ ತೃಪ್ತಿ ಆಗ್ತಾಳೆ ಅಂತೇನಿಲ್ಲ.
ಭೂಮಿ ತಾಯಿ ತೃಪ್ತಿ ಪಡೋದು ಯಾವಾಗ ಅಂತ ಕೇಳಿದರೆ, ರೈತನ ಬೆವರ ಹನಿಗಳು ಭೂಮಿ ಮೇಲೆ ಯಾವಾಗ ಬೀಳ್ತದೆ ಅವಾಗ ಆಕೆ ತೃಪ್ತಿ ಪಡ್ತಾಳೆ ಹೊರತು ಸುಮ್ಮನೆ ನಾವು ಬರೀ ಕಾಟಾಚಾರಕ್ಕೆ ಈ ಕೆಲವು ಮಂದಿ ಭಾಳ ನಮೂನ ಮಾಡ್ತಿರ್ತಾರೆ.
ಆಕೆ ಮೇಲೆ ಬಿದ್ದಾಗ. ಹೌದು ರೀ.
ನಾವು ಹೋದ ವರ್ಷ 2 ವರ್ಷದಿಂದ ಮಳೆ ಇರಲಿಲ್ಲ, ತೊಗರಿ ಬಿತ್ತಿದ್ವಿ. ಅದು ಮಳೆ ಅಭಾವದಿಂದ ಏನು ಹೂವಕ್ಕೆ ಬರೋಟಿಗೆ ಬಾಡ್ ಬರಕತ್ತು.
ಹ್ಞೂ.
ಬಾಡ್ ಬರಕತ್ತ ಏನು ಮಾಡಿದೆವು, ನೀರಿಂದ ನಮ್ಮಲ್ಲಿ ಹೆಂಗದ ಸಿಸ್ಟಮ್ ಅಂತಂದರೆ, ಈ ವಾರಕ್ಕೊಮ್ಮೆ ನೀರು ಬರೋವು, ವಾರಕ್ಕೆ 2 ದಿನ ನೀರು ಬರ್ತಾವೆ.
ಹೌದು ರೀ.
ಹೆಂಗೆ ಮಾಡೋದು ಅಂತ ತಿಳ್ಕೊಂಡು ನೋಡಿದ್ವಿ ಹೊಲಕ್ಕೆ ಹೋಗಿ. ನೋಡಿದ ಮೇಲೆ ಏನು ಮಾಡೋದು, ದೀಪಾವಳಿ ಹಬ್ಬ ಮಂದೆಲ್ಲ ಊರಾಗ ಹೋಗಿ ದೀಪಾವಳಿ ಹಬ್ಬ ಮಾಡಕತ್ತರು. ನಾವೊಂದು ಈ ವರ್ಷ ಹೊಲದಲ್ಲೇ ದೀಪಾವಳಿ ಮಾಡ್ರಿ ಅಂತ ತಿಳ್ಕೊಂಡು ಅಲ್ಲೇ ಸ್ನಾನ, ಅಲ್ಲೇ ಪೂಜೆ, ಪ್ರಸಾದ ಅಲ್ಲೇ ಮಾಡ್ಕೊಂಡು ಒಂದು ಮುಂಜಾನೆ ಚಾಲು ಮಾಡಿ ಬೆಳಗ್ಗೆ 5 ಗಂಟೆಗೆ ಹೊತ್ತೊಂಡತನ 24 ಎಕರೆ ನೀರು ಉಣಿಸಿ ಬಿಟ್ಟು ಬಂದ ಮೇಲೆ ಎರಡು ಎಲ್ಲ ಒಂದು ತೊಡೆ ದಿವಸ ಅಂದ್ಮೇಲೆ ನಮ್ಮ ತೊಗರಿ ಅದು ಹೆಂಗಾಯ್ತಂದ್ರೆ ಕಾಯಿ ವಜ್ಜಾಗಿ ಬಿಡ್ತು, ಬಾಜು ಒಣಗಿ ಬರಲಾಗಿ ನಿಂತು.
ನೀರು ತೋರಿಸಿರಿ. ಹ್ಞೂ ಹ್ಞೂ. ಮಾಡಿದ್ರೆ ಆಗ್ತದಪ್ಪ ರೀ, ಯಾವ್ದಾಗಲಿ.
ಮಾಡಿದರೆ ಆಗ್ತದೆ. ಅದು ಬಂದು ಏನಾಯ್ತು ಅಂತಂದ್ರೆ ಮನ್ಯಾಗ ಅವರು ಮನೆ ಹೆಣ್ಮಕ್ಳು ಅಲ್ಲ, ಅಲ್ಲಿ ಅಪ್ಪವ್ರು ಹಗಲು ರಾತ್ರಿ ಹಬ್ಬ ಅನ್ನಲಿಲ್ಲ, ಏನೂ ಅನ್ನಲಿಲ್ಲ, ಹಗಲು ರಾತ್ರಿ ಹೊಲ್ದಾಗ ನಿಂತು ನೀರು ಉಣಿಸಿ ಅವ್ರು ತೊಗರಿ ಬೆಳೆದ್ರ ನಿಮಗೇನಾಗ್ಯದ ಅಂತ ಕೇಳಿದಾಗ ಅವ್ರು ಬಂದು ನಮಗೆ ಏನಂದ್ರಂದ್ರೆ, ನೀವು ಮಾಡಿ ನಮಗೆ ಬೈಲಕತ್ತಾರ್ರಿ ಮನ್ಯಾಗ ಹೆಣ್ಮಕ್ಳು ಅಂತಂದರು.
<laughs>
ನಾ ಅಂದ್ವಿ, ನೋಡಪ್ಪ ಮಾಡಬೇಕು, ದುಡಿಬೇಕು, ದುಡ್ದಾಗನೇ ಸುಖ ಸಿಗುತ್ತೆ, ದುಡ್ಲಾರ್ದೆ ಸುಮ್ಮನೆ ಎಲ್ಲರ ಕುಂತು ಮಾತಾಡೋದು ಸರಿಯಲ್ಲ ಅಂತಂದಾಗ ಈಗ ಸುಮಾರು ರೈತರು ಕೂಡ ನಾನು ಫಸ್ಟ್ ಪ್ರಯೋಗ ಹತ್ತಿ ಬನ್ನಿ ಬಿಟ್ಟಿ ಫಸ್ಟ್ ಮಾಡಿದ್ದೆ.
ಹಾಂ ಹಾಂ.
ನಾನು ಊರಲ್ಲೇ ಫಸ್ಟ್ ಹತ್ತಿ ಮಾಡಿದಾಗ ಆ ಗಿಡಕ್ಕೆ ಎಷ್ಟು ಕಾಯಿ ಇರಬೇಕು ಒಂದು ಗಿಡಕ್ಕಂದ್ರೆ ಸುಮಾರು 300-350 ಕಾಯಿ ಗಿಡಕ್ಕೆ ಏನು ಮಾಡಿದ್ವಿ ಅಂದ್ರೆ ಅದೊಂದು ಕಂಬ ನಡ್ಯಾಕಿ ಅದಕ್ಕೆ ರಿಕ್ಕಿನ ಕಟ್ಟಿಗೆ ಕೊಟ್ಟಿದ್ವಿ, ಸಪೋರ್ಟ್ ಕಟ್ಟಿದ್ವಿ.
ಸಪೋರ್ಟ್ ಕಟ್ಟಿದ್ರಿ. ಹ್ಞೂ ಹ್ಞೂ. ವಜ್ಜೆ ವಜ್ಜೆ ಅದು.
ಸುಮಾರು 200 ಒಂದು ಸುಮಾರು ಇಲ್ಲಿ ಒಂದು 50 ಹಳ್ಳಿ ಜನರು ಬಂದು ಅಲ್ಲಿ ವಿಸಿಟ್ ಮಾಡಿದರು ಆ ಈ ಪ್ಲಾಟನ್ನು.
ಹ್ಞೂ ಹ್ಞೂ ಹ್ಞೂ.
ಅದ್ರ ಮೇಲೆ ಮಂದಿ ನಮ್ಮ ನೋಡಿ ಹತ್ತಿ ಚಾಲು ಆಯಿತು.
ಹ್ಞೂ ಹ್ಞೂ ಹ್ಞೂ.
ಈಗ ಎಲ್ಲ ಕಡೆಗೆ ಮತ್ತು ಇವು ಕಂಪ್ನಿ ಕೆಲವು ಬೀಜಗಳು ಇದು ಮಾಡಿದರು. ಮುಂದೆ ನಾವು ಹೊಸದಾಗಿ ಒಂದು ಬೀಜ ಏನಪ್ಪ ಅಂದ್ರೆ ಲೀಡ್ರು ಮತ್ತು ಭಾರತಿ ಅಂತ ತಿಳ್ಕೊಂಡು ಆಂಧ್ರದಲ್ಲಿ ನಾವು ಹೋಗಿ ಆ ಬೀಜ ಪ್ರಯೋಗ ಮಾಡಿದ್ವಿ. ಈ ವರ್ಷ ಏನಾಗ್ಯದ ಅಂದರೆ ಪ್ರತಿಯೊಬ್ಬರು ಕೂಡ ನಮ್ಮ ಊರಾಗ ಬೇರೆ ಬೀಜನೇ ಇಲ್ಲ, ಅವೇ ಬೀಜನೇ ಪೂರ ಊರು ತುಂಬಾ ಅದೇ.
ಅವೇ ಬೀಜನಾಗ.
ಅದು ಒಳ್ಳೆ ಇಳುವರಿ, ಕಡೆವರೆಗೂ ಅದು ಕುಡ್ಡು ಹೊಡೆಯಂಗಿಲ್ಲ ಹತ್ತಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಅಪ್ಪರೇ, ಇಲ್ಲಿ ಎಷ್ಟು ಎಕರೆ ಆಸ್ತಿ ಅದ್ರಿ?
ಅದು ಒಟ್ಟು 40 ಎಕರೆ ನನ್ನ ಕೈ ಮೇಲೆ ಮಾಡಿದ್ದೀನಿ. ನಾ ಬಂದು ಕೂಡ್ಬೇಕಾದ್ರೂ ಇಲ್ಲಿ ಖಾಲಿ ಒಂದು ಬರೀ ಕಾಡಿದು, ಇಲ್ಲಿ ಒಳಗೆ ಯಾರೂ ಬರ್ತಿಲ್ಲ, ಬರೀ ಹಾವು ಸರ್ಪಗಳು ಸುರಿಗಾಡ್ತಿದ್ವು.
40 ಎಕರೆ ಮಾಡಿ. ಹಾಂ
ಇದು ಒಬ್ರದ್ದು ಭಕ್ತರ ಹೊಲ ಇದು. ಅದನ್ನು ನಮ್ಮ ಶಿಷ್ಯರ ಹೊಲದಲ್ಲೇ ನಾನು ಖರೀದಿ ಮಾಡಿ ಪೂರ ನನ್ನ ಕೈ ಮೇಲೆ 40 ಎಕರೆ ಜಮೀನು ಖರೀದಿ ಮಾಡಿದ್ದೀನಿ. ಈ ಮಠ ಕಟ್ಟಿದ್ದೀವಿ, ಎಲ್ಲ ಭಕ್ತರದೇ ನಮ್ಮ ಮಠಕ್ಕೆ ಆಸ್ತಿ.
ಹಾಂ
ಮೊದಲೇನು ಆಸ್ತಿನೇ ಇರಲಿಲ್ಲ ನನಗೆ, ಎಲ್ಲ ಆಸ್ತಿನೂ ಕೂಡ ಮಠದಾಗ ಊರಾಗಿದ್ದ ಆಸ್ತಿ ಎಲ್ಲ ಅಣ್ಣ ತಮ್ಮಂದ್ರಿಗೆ ಬಿಟ್ಟಿದ್ದೀವಿ. ನಮಗೇನದಂದ್ರೆ ಸ್ವಂತ ನಾವೇನಪ್ಪ ಅಂದ್ರೆ ಬಂದು ಜೋಳಿಗೆ ಮೇಲೆ ಇದು ಮಠ ಆಗ್ಯದ, ಎಲ್ಲ ಭಕ್ತರ ಸಹಕಾರ.
ಹಾಂ ಹಾಂ.
ಈ ಸೇಡಂ ತಾಲೂಕದೊಳಗೂ ಕೂಡ ಅಲ್ಲೊಂದು ವಿದ್ಯಾಸಂಸ್ಥೆ ಈಗ ನಾಳೆ ಏಪ್ರಿಲ್ 25 ಮೇ 5ನೇ ತಾರೀಕು ಅದು ಓಪನಿಂಗ್ ಆಗುವಂಥ ಒಂದೆಲ್ಲ ವ್ಯವಸ್ಥೆ ನಡೆದಿದೆ. ಇಲ್ಲಿ ನಮ್ಮಲ್ಲಿ ಎಂಥದಂತಂದರೆ ಇಲ್ಲಿ ಪ್ರತಿಯೊಂದು ಮಕ್ಕಳು ಕೂಡ ನಮ್ಮಲ್ಲಿ ಕೃಷಿ ಬಗ್ಗೆ ಅವ್ರಿಗೆ ಮಾಹಿತಿ ಕೊಡ್ತೀವಿ. ಇವರೆಲ್ಲ ಇವರು ನಮ್ಮ ಹುಡುಗರು ಇದಾವೆ, ಇವ್ರು ಎಲ್ಲನೂ ಮಾಡ್ತಾರೆ.
ಹಾಂ ರೀ.
ಅವ್ರಿಗೆ
ವಿದ್ಯಾಭ್ಯಾಸದ ಜೊತೆ ಕೃಷಿ ಚಟುವಟಿಕೆನ ಮಾಡ್ತಾರೆ.
ವಿದ್ಯಾಭ್ಯಾಸನೂ ಮಾಡ್ತಾರೆ, ಕೃಷಿ ಬಗ್ಗೆ ಹೆಂಗೆ ಇದು ಮಾಡ್ಬೇಕು ಅನ್ನೋದು ಏನು ಹುಡುಗರು ಅದಾವ ನಮ್ಮಲ್ಲಿ. ಅವ್ರು ಕೆಲವು ಹುಡುಗರು ಎಲ್ಲರಿಗೂ ಮಾಹಿತಿ ಅದು. ಈ ಹುಡುಗಂತೂ ಪರ್ಫೆಕ್ಟ್, ಎಲ್ಲ ಗಾಡಿ ನಡೆಸ್ತಾನೆ, ಟ್ಯಾಕ್ಟರ್ ನಡೆಸ್ತಾನೆ, ನೀರು ಬಿಡೋದಾಗಲಿ ಕೆಲವೊಂದು ಏನೇನು ಮಾಡ್ಬೇಕು ಅಂಬೋದು ಎಲ್ಲ ಟೆಕ್ನಿಕಲ್ ಯಾಕೆ ಇರ್ಬೇಕಂತ ಕೇಳಿದ್ರೆ ನೌಕರಿ ಅಂತ ನಾವು ಅವಲಂಬನೆ ಇರಬಾರ್ದು.
ಹ್ಮ್ ಹ್ಮ್
ಒಂದು ವೇಳೆ ನೌಕರಿ ಇರಲಿಲ್ಲ ಅಂದ್ರೂ ಕೃಷಿ ಮಾಡಿನೂ ನಾವು ಮಾಡುವಂಥ ಎಲ್ಲ ವ್ಯವಸ್ಥೆ ಬರ್ಬೇಕಾದ್ರೆ ಮಕ್ಕಳಲ್ಲಿ ಕೃಷಿನೂ ಮೂಡ್ಬೇಕನ್ನುವಂಥ ದೃಷ್ಟಿಯಿಂದ ಈ ಕೆಲವು ಮಂದಿ BSc agri ಮಾಡಿರ್ತಾರೆ, ಅವರಿಗೆ ಇದ್ರದ್ದು ಸಂಸ್ಕಾರ ಇರಂಗಿಲ್ಲ, ಗೊತ್ತಿರಂಗಿಲ್ಲ ಅವರಿಗೆ, ಪುಸ್ತಕದಾಗ ಇರ್ತದೆ.
ಪುಸ್ತಕದಾಗ ಅಷ್ಟೇ ಗೊತ್ತಿರ್ತದೆ.
ನಾನು ಒಂದು ಹುಡುಗ ಹೇಳಿತು ನಮ್ಮ ಶಿಷ್ಯ ಹುಡುಗ, ಅದು ಅಗ್ರಿ ಮಾಡೀನ್ರಪ್ಪ ಅಂತ ತಿಳ್ಕೊಂಡು ಮಠಕ್ಕೆ ಬಂದಿದ್ದ. ಮಠಕ್ಕೆ ಬಂದಾಗ ಏನಂದ್ರೆ ಹೆಬ್ಬಟ್ಟಿಗೆ ಇದು ಅದೇನೋ ಗಳೆ ಉಡ್ಸಿರಂತಲ್ಲ, ಎಲ್ಲೋ ಹುಳ ಅಂದ್ರೆ ಇದು ಮಾಡ್ತಾರಂತೆ, ಪ್ಲಾಟ್ ಸಿಸ್ಟಮ್ ಕೊಡ್ತಾರಂತೆ.
ಹೌದು.
ಅದು ಏನೋ ಮಗ ಅದು ಹುಡುಗ ಗೊತ್ತಿಲ್ಲ ಬಟ್ಟಿಗೆ ಅದು ಕೈ ಹೆಬ್ಬಟ್ಟಿಗೆ ಕುಡ ಹಚ್ಕೊಂಡು ಏನಾಗ್ಯದ ಹಿಂಗ್ರಿಪ್ಪ, ನಾ BSc agri ಮಾಡೀನಿ, ನನಗೆ ಹುಬ್ಬಳ್ಳಿ ಒಳಗೆ ಧಾರವಾಡದೊಳಗೆ ಒಂದು ಇದು ಕೊಟ್ಟಿದ್ರು ಪ್ಲಾಟೇಶನ್, ಅದು ಎತ್ತುಗಳು ಕಟ್ಟಿ ಹೊಡೆಯೋದು ನನಗೆ ಗೊತ್ತಲ್ಲ ಬಟ್ಟಿಗೆ ಅದು ಕೂಡ ಹತ್ಯದ ಅಂತ ಹೇಳಿದರು. ಇಂಥವೆಲ್ಲ ನನಗೆ ಸ್ವಲ್ಪ ಗಮನಕ್ಕೆ ಬಂದಾಗ ನಮ್ಮ ಮಕ್ಕಳಿಗೂ ಕೂಡ ನಾನು ಯಾವಾಗಲೂ ಒಂದು ಟೈಮ್ ಪ್ರವಚನ ಮಾಡಲಿ ಏನೇ ಮಾಡ್ಬೇಕಾಯ್ತು ಮೊದಲು ಕೃಷಿ ಬಗ್ಗೆ ಅವರಿಗೆ ಮಾಹಿತಿ ಕೊಡ್ತೀನಿ ನಾನು.
ಅಪ್ಪರೇ, ವಿಶೇಷವಾಗಿ ಏನೇನು ಬೆಳೆಗಳು ಬೆಳಿತೀರಿ? ಯಾಕಂದ್ರೆ ನಮ್ಮ ಭಾಗದಲ್ಲಿ ತೋಟಗಾರಿಕೆ ಯಾರು ಹೆಚ್ಚು ಒತ್ತು ಕೊಡೋದಿಲ್ಲ.
ನಾವು ಎಲ್ಲ ಬೆಳೆಗಳನ್ನು ಹೌದು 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 ಒತ್ತು ಕೊಡಂಗಿಲ್ಲ ಕೊಡಂಗಿಲ್ಲ, ಸಮಸ್ಯೆ.
ಯಾಕಂದ್ರೆ ನೀರಿನ ಸಮಸ್ಯೆ, ಬ್ಯಾಸಿಗೆ ಬಂತ ನೀರಿನ ಸಮಸ್ಯೆ ಬರ್ತದೆ.
ಹೌದು ಹೌದು.
ಹಾಗಾಗಿ ಮುಖ್ಯವಾಗಿ ಏನೇನು ಬೆಳೆಗಳು ಬೆಳಿತೀರಿ?
ನಾವು ಇಲ್ಲಿ ಈಗಂತೂ ಹತ್ತಿನೇ ಮೇನ್ ಬೆಳೆ ಆಗ್ಯದ ನಮಗೆ. ಹತ್ತಿ, ಮೆಣಸಿನಕಾಯಿ ಇವೆರಡು, ಕಬ್ಬನ್ನು ಬೆಳಿತೀವಿ.
ಹ್ಮ್ ಹ್ಮ್
ಮತ್ತು ಹತ್ತಿ ತೊಗೊಂಡು ಮತ್ತು ಗೋಧಿ ಬೆಳಿತೀವಿ ನಾವು.
ಹ್ಮ್ ಹ್ಮ್
ಗೋಧಿ ಅಂದ್ರೆ ಹೋದ ವರ್ಷ 2 ವರ್ಷದಿಂದ ಹತ್ತಿ ತೊಗೊಂಡು 40-50 ಚೀಲ ಗೋಧಿ ಬೆಳೆದ್ವಿ ನಾವು. ಒಂದು ವರ್ಷ ತನಕ ನಮ್ಮ ಮಠಕ್ಕೆ ಮಕ್ಕಳಿಗೆ, ಹಾಸ್ಟೆಲ್ ಮಕ್ಕಳಿಗೆ ಒಳ್ಳೆ ವ್ಯವಸ್ಥಿತವಾಗಿ ವ್ಯವಸ್ಥೆ ಆಯಿತು.
50 ಊಟಕ್ಕೆ.
ಈ ವರ್ಷವೂ ಕೂಡ ಮಾಡೋರು ಇದ್ವಿ, ನೀರು ಹೋಗಿಬಿಟ್ಟು ಫೆಬ್ರವರಿಲೇ ನೀರು ಹೋಗಿಬಿಟ್ಟು.
ಹ್ಮ್
ಆದ್ರೂ ಈಗ ಹತ್ತಿ ಇದು ಮೇನ್ ಮ್ಯಾಲೆ ಮಾಡಿವಲ್ಲ ಪ್ಲಾಟ್, ಇದು ಸದ್ ನೀವು ಬಂದಿರಲ್ಲ ದಾರ್ಯಾಗ, ಅದನ್ನು ಕೂಡ ಏನಪ್ಪ ಹತ್ತಿ ಇತ್ತು, ಹತ್ತಿ ತೊಗೊಂಡು ಸುಮ್ಮ ನಮ್ಮ ಮಕ್ಕಳಿಗಿರಲಿ ಅಂತ ತಿಳ್ಕೊಂಡು ಗೋಧಿನೇ ಮಾಡಿದ್ದೀವಿ.
ಹಾಂ ಗೋಧಿ ಹಾಕಿ.
ಮತ್ತೇನಪ್ಪ ಅಂದ್ರೆ ಹತ್ತಿ, ಜೋಳನೂ ಮಾಡೀವಿ. ತೊಗರಿನೂ ಚಲೋ ಬಂತು, 2 ಎಕರೆಗೆ 8 ಎಕರೆಗೆ ಬಂತು ನಮ್ದು ಈ ವರ್ಷ.
ಹ್ಮ್
ಹತ್ತಿ ಅಂತೂ ಚಲೋ ಇಳುವರಿ ಬಂತು ಈ ವರ್ಷ. ಒಂದು 300 ಕ್ವಿಂಟಲ್ ಹತ್ತಿ ನಾನು ಮಾರ್ಕೆಟಿಗೆ ಕೊಟ್ಬಿಟ್ಟಿವಿ. ಅದು ರೇಟ್ ಎಲ್ಲರ ಮಟ್ಟಿಗೆ ಹಂಗೆ ಕೊಟ್ಟಿವಿ.
ಈಗ ಮುಖ್ಯವಾಗಿ ಅಂದ್ರೆ ನಮ್ಮ ಭಾಗದ ಜನ ಮುಖ್ಯವಾಗಿ ಬೆಳೆದಂದ್ರೆ ಹತ್ತಿ, ಮೆಣಸಿನ್ಕಾಯಿ, ತೊಗರಿ.
ಮೆಣಸಿನ ಗಿಡ, ತೊಗರಿ ತೊಗರಿ ತೊಗರಿ
ಜಾಸ್ತಿ ಕೆಮಿಕಲ್ನ ಬಳಸ್ತಾರೆ ರೀ, ಜಾಸ್ತಿ ಎಣ್ಣೆನ ಹೊಡಿತಾರ.
ನಾವು ಭಾಳ ಬೆಳೆಸಂಗಿಲ್ಲ ರೀ, ಭಾಳ ಭಾಳ ಬೆಳೆಸಂಗಿಲ್ಲ ನಾವು.
ಆ ಥರ ಮಾಡಿ ದುಡ್ಡು ಖರ್ಚು ಮಾಡ್ಕೊಂತಾರ. ಒಂದು ವೇಳೆ ರೇಟ್ ಬರಲಿಲ್ಲ, ಇಳುವರಿ ಬರಲಿಲ್ಲ ಅಂದ್ರೆ ಲಾಸ್ ಆಗ್ತಿರ್ತಾರೆ.
ಇಲ್ಲ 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 ಇಲ್ಲ. ಹೌದು ಹೌದು, ಲಾಸ್ ಆಗ್ತದೆ, ಲಾಸ್ ಆಗ್ತದೆ.
ಅಂಥದಕ್ಕೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವಂತಂದ್ರೆ ನಾವು ಹೆಚ್ಚಾನೆಚ್ಚು ಕೊಟ್ಟಿಗೆ ಗೊಬ್ಬರನೇ ನಾವು ಹೆಚ್ಚಿಗೆ ಬಳಸ್ತೀವಿ. ಯಾಕಂದ್ರೆ ನಮಗೆ ಆಕಳುಗಳು ಎಷ್ಟು ಇದು ಎಂಡಿ ಇದ್ರೂ ಕೂಡ ಹೊರಗಿನ ತಿಪ್ಪಿಗಳನ್ನು ಖರೀದಿ ಮಾಡ್ತೀನಿ.
ಹ್ಞೂ ಹ್ಞೂ
ಮಂದಿಯೆಲ್ಲ ಮಾಡಂಗಿಲ್ಲ, ಭಾಳ ತುಟ್ಟಿ ಅದ ಅಂತಿರ್ತಾರೆ. ಅದು ಒಂದು ಸಾರಿ ಹಾಕಿಬಿಟ್ರೆ 4-5 ವರ್ಷ ತನಕ ಅದಕ್ಕೇನು ಗೊಬ್ಬರನೇ ಬೇಕಾಗಿಲ್ಲ.
ಹೌದು.
ಆ ರೀತಿ ಒಳಗೆ ಏನಪ್ಪ ಅಂತಂದ್ರೆ ನಾವು ಕೊಳೆಗಳನ್ನು ಇವು ಇದು ಸುಡಂಗಿಲ್ಲ ಭಾಳಷ್ಟು. ನಾವು ಏನು ಮಾಡ್ತೀವಿ ಅಂದ್ರೆ ಒಳಗಿನ ಮಣ್ಣಿನೊಳಗೆ ರೂಟ್ ಹೊಡೆಸಿ ಅದು ಒಂದು ಮಿಷಿನ್ ಬಂದದ ಈಗ, ಒಂದು ತೊಗರಿದೂ ಬಂದದ, ಹತ್ತಿನೂ ಬಂದದ, ಅದು ಮಣ್ಣಿನೊಳಗೆ ನಾವು ಮಿಶ್ರ ಮಾಡಿಬಿಡ್ತೀವಿ.
ಮಿಕ್ಸ್ ಮಾಡಿ. ಹ್ಞೂ ಹೌದು ರೀ.
ಅದು ಹೆಂಗಂದ್ರೆ ಫಲವತ್ತದ ನಮ್ಮ ಭೂಮಿಗಳು ಹೆಂಗೆ ಅಂದ್ರೆ ಆ ಏನು ಕೃಷಿ ಒಳಗೆ ಇರ್ತಕ್ಕಂಥ ತ್ಯಾಜ್ಯವನ್ನು ನಾವು ಏನು ಮಾಡ್ತೀವಿ, ಸುಡ್ತೀವಿ ಭಾಳ ಮಂದಿ.
ಹೌದು ರೀ.
ವಡ್ಡಿಗೆ ಹಚ್ಚಿ ಉರಿ ಹಚ್ತೀವಿ, ಹೀಗೆಲ್ಲ ಮಾಡ್ತಿರ್ತೀವಿ. ಅದು ಎಂದೂ ಮಾಡಬಾರ್ದು. ನಾವು ಅಲ್ಲೊಂದು ಹೊಲದಲ್ಲಿ ಒಂದು ದೊಡ್ಡದೊಂದು ಗಟಾರ್ ಟೈಪ್ ಹೊಡಿಸಿದ್ದೀವಿ. ಒಂದು ವ್ಯಕ್ತಿಗೆ ಇದು ಅಲ್ಲಿ ಅಂದ್ರೆ ಒಟ್ಟು ಕಟ್ಟಿಗೆ ಒಯ್ದು ಅದರಲ್ಲಿ ಒಯ್ದು ಇಟ್ಬಿಡ್ತೀವಿ. ಅದು ಏನಪ್ಪ ಅಂದ್ರೆ ಶೇಖರಣೆ ಆಗ್ತದೆ ಗೊಬ್ಬರ.
ಆಟೋಮೆಟಿಕ್ ಮಳೆಗಾಲದಾಗ ಕೊಳಿತದ.
ಹಾಂ, ಗೊಬ್ಬರ ಶೇಖರಣೆ ಆಗ್ತದೆ. ಇಲ್ಲಿನೂ ಇಲ್ಲೇ ಮಾಡಿದ್ದೀವಿ. ಈಗ ಒಂದು ಪೂರಾ ಒಂದು ತೆಗ್ಗು ಹೊಡೆದಿತ್ತು, ಪೂರಾ ಎಲ್ಲ ವೇಸ್ಟೇಜ್ ಏನು ಬರ್ತದೆ, ತಪ್ಪಲ ಏನು ಬಂದದ್ದು.
ಹ್ಞೂ
ಈಗ ಸುಮಾರು ಏನಿಲ್ಲ ಒಂದು 30 ಟ್ಯಾಕ್ಟ್ರ್ ಗೊಬ್ಬರ ಹೊಣತದೆ ನಮಗೆ.
ಹ್ಞೂ ಹ್ಞೂ
ಕುರಿ ಗೊಬ್ಬರನೂ ಹಾಕಿಸ್ತೀನಿ. ಮತ್ತು ಮೇಲೆ ಕುರಿಗಳು ಬಂದು ಅಂದ್ರೆ ಬ್ಯಾಸಿಗೆಲಿ ತರಬಿಸ್ತೀನಿ ಹೊಲಗಳಲ್ಲಿ.
ಸರ್ವಿಸ್.
ಅಂದ್ರೆ ಕೆಮಿಕಲ್ಸ್ ನಾನು ಹೆಚ್ಚಿಗೆ ಯೂಸ್ ಅಂತೂ ನಾವು ಮಾಡಿಲ್ಲ. ಈಗ ಇನ್ನೂ ಕೂಡ ಆರ್ಗ್ಯಾನಿಕ್ ಇದ್ರ ಪ್ರಕಾರ ನಾವು ಕಣೇರಿ ಮಠಕ್ಕೂ ಕೂಡ ಹೋಗಿ ಬಂದೀವಿ.
ಹಾಂ ಸರ್.
ಅಲ್ಲಿ ಪದ್ಧತಿ ಏನದಂತ ನೋಡ್ಕೊಂಡು ಬಂದೀವಿ. ಅಲ್ಲಿನೂ ಒಳ್ಳೆ ಅವರು ಸ್ವಾಮೀಜಿಯವರು ಭಾಳ ದೊಡ್ಡ ಸಾಧನೆ ಮಾಡಿದ್ದಾರೆ ಕೃಷಿ ಬಗ್ಗೆ ಮಾಹಿತಿ, ರೈತರ ಬಗ್ಗೆ. ಈಗ ಆಲ್ಮೋಸ್ಟ್ ನಮ್ಮಲ್ಲಿನೂ ಕೂಡ ನಮ್ಮ ಎಲ್ಲ ಆಜು ಬಾಜು ಇರ್ತಕ್ಕಂಥ ರೈತರು ನಮ್ಮಲ್ಲೇ ಬರ್ತಾರೆ ಪ್ರತಿಯೊಂದಕ್ಕೂ. ಯಾವ್ದಪ್ಪ ಹೆಂಗೆ ಮಾಡೋಣ್ರಿ ಹಿಂಗೆ ಮಾಡೋಣ ಅಂತ ಕೇಳ್ತಾರೆ.
ಹ್ಞೂ.
ಮೆಣಸಿನ ಗಿಡದ ಮಾಹಿತಿ ಕೆಲವು ಮಂದಿಗೆ ಇರಲಿಲ್ಲ. ಆದ್ರೆ ನಮ್ಮಲ್ಲೇ ಏನಪ್ಪ ಅಂತಂದ್ರೆ ಎಲ್ಲರೂ ಬಂದು ಬಂದು ಇದು ಇಂಥ ಬೀಜ ಹಾಕ್ರಿ, ಇದು ಈ ಬೀಜ ಹಾಕ್ರಿ ಅಂತ ತಿಳ್ಕೊಂಡು ಹೇಳಿದ ಮೇಲೆ ಪ್ರತಿಯೊಂದು ರೈತರು ಒಂದು ನೀರಿನ ವಿಷಯ ಬಂದಾಗೂ ಕೂಡ ಮ್ಯಾಲೆ ಇವರು ಅಧಿಕಾರಿಗಳು ಯಾರಿಗೆ ಮಾತು ಕೇಳಂಗಿಲ್ಲ. ಇವರು ಮಠದ ಸ್ವಾಮಿಗಳಂದ್ರೆ ಸ್ವಲ್ಪ ಇದು ಮಾಡ್ತಾರೆ ಅಂತ ತಿಳ್ಕೊಂಡು ನೀರಿಂದ ಭಾಳ ಸಮಸ್ಯೆ ನಮ್ಮಲ್ಲಿ.
ಹೌದು ಸರ್.
ಹಿಂಗಾಗಿ ಎಲ್ಲರೂ ರೈತರು ನಮಗೆ ಮಾಡ್ತಾರೆ, ಅಪ್ಪಾರೆ ಫೋನ್ ಮಾಡಿರಿ ನೀರು ಬಂದಿಲ್ಲ ಏನಿದ್ರು.
ಹಾಂ ಹಾಂ ಹಾಂ.
ನನಗೆ ಇನ್ನೊಂದು ಏನು ಖುಷಿ ಅನ್ನಿಸ್ತದೆ ಅಂದ್ರೆ ರೈತರು ಕೂಡ ನನಗೆ ಭಾಳ ಖುಷಿ ಅನ್ನಿಸ್ತದೆ.
ಹಾಂ.
ನಾನು ರೈತರನ್ನ ತೊಗೊಂಡು ಹೋಗಿದ್ದೆ, ನಾನು ಒಬ್ಬನೇ ಹೋಗಿದ್ದಿಲ್ಲ ಕಣೇರಿ ಮಠಕ್ಕೆ. ಸುಮಾರು 40 ಕೃಷಿಕರು, ಒಳ್ಳೆ ಕೃಷಿ ಮಾಡ್ತಕ್ಕಂಥ ಹುಡುಗರನ್ನ ನಮ್ಮ ಜೊತೆಯಲ್ಲೇ ಕರ್ಕೊಂಡು ಹೋಗಿ ಅವ್ರಿಗೆ ಒಂದು ಪ್ರೇರಣೆ ಕೊಟ್ಟಿದ್ದೀವಿ. ಈಗ ಹೆಂಗಂದ್ರೆ ಅವ್ರು ಪ್ರತಿಯೊಂದು ಮಕ್ಕಳು ಉಂಡು ತಿರುಗಾಡ್ತಿರು, ಕೆಲವು ಮಂದಿ ಎಲ್ಲ ಉಂಡು ಅಲ್ಲಿ ಇಲ್ಲಿ ಕುಂದಿರುವಂಥ ಮಕ್ಕಳು ಕೂಡ ಈ ಕೃಷಿ ಕಡೆಗೆ ಒತ್ತು ಕೊಟ್ಟಿದ್ದಾರೆ.
ಹಾಂ ರೀ ಅಪ್ಪ. ಹಾಂ ರೀ.
ಎಲ್ಲರೂ ನಾವು ಮಾಡ್ಬೇಕನ್ನುವಂಥ ಒಂದು ಮನೋಭಾವನೆ ಬಂದದ. ಇನ್ನೂ ಭಾಳ ಭಾಳ ಕೆಲಸ ಆಗ್ಬೇಕಾಗ್ಯದ್ರಿ.
ಹೌದು ರೀ.
ಯುವಕರೆಲ್ಲ ಹೆಂಗೆ ಹೋಗ್ಬಿಟ್ಟಾರ ಅಂತಂದರೆ ಕೃಷಿ ಬಗ್ಗೆ ಆಸಕ್ತಿ ಇಲ್ಲ, ಮನ್ಯಾಗ ತಂದೆ ತಾಯಿ ಮಾತು ಕೇಳಂಗಿಲ್ಲ, ಬರೇ ಮೊಬೈಲು ಇವೆಲ್ಲ ದುಶ್ಚಟಕ್ಕೆ ಬಲಿಯಾಗತಕ್ಕಂಥ ಯುವಕರು ಇವತ್ತು ಏನಾಗಿದ್ದಾರೆ ಅಂದರೆ ದಾರಿ ಬ್ಯಾರೆ ಹಿಡಿಯೋದ್ರಿಂದ ನನ್ನ ಉದ್ದೇಶ ಏನಂತಂದ್ರೆ ಯುವಕರು ಮುಂದೆ ಈ ಕೃಷಿ ಬಗ್ಗೆ ಒಳ್ಳೆ ಒತ್ತು ಕೊಡ್ಬೇಕು. ಈ ಹೆಣ್ಣು ಕೊಡಲಾಗ್ಯಾರ ಕೆಲವು ಮಂದಿ.
ಹೌದು.
ನೌಕರಿ ಇದ್ದವ್ರಿಗೆ ಹೆಣ್ಣು ಕೊಡ್ಬೇಕಂತಾರೆ. ನೌಕರಿ ಅಂದ್ರೆ ಏನ್ರಿ ಅದು? ಮನೆಗೆ ಮಾಲಕ್ ಯಾರು ಆಗ್ತಾರ? ನೌಕರಿ ಬೇಕಂತ DC ನಾವು ಏನು ಮಾಡ್ತಾರೆ, ನೌಕರಿ ಮಾಡ್ತಾರೆ ಅಂತಾರೆ. ಇವತ್ತೊಬ್ಬ ಸಣ್ಣ ರೈತನಂದ್ರು ಮನೆ ಮಾಲಕ್ ಇಲ್ಲ ಅಂತ ಕೇಳ್ತೀವಿ ನಾವು.
ಹೌದು ರೀ.
ಈಗ ನಾವು DC ಏನಂದ್ರೆ ಅವ್ನು ನೌಕರಿ ಮಾಡ್ತಾರೆ, ಅವ್ನು ನೌಕರಿ ಅವ, ಇವ ಮನೆಗೆ ಒಂದು ಸಣ್ಣವ ಇದ್ರು ಇವ್ರ ಮನೆ ಮಾಲಕರು ಇಲ್ಲಾರಪ್ಪ ಅಂತ ನಾವು ಕೇಳ್ತೀವಿ. ರೈತ ಅಂದ್ರೆ ಒಂದು ದೊಡ್ಡ ಶಕ್ತಿ ನಮ್ಮ ಈ ದೇಶಕ್ಕೆ.
ಶಕ್ತಿ.
ಇವತ್ತು ರೈತರು ಚಲೋ ಇದ್ರೇ ದೇಶ ಚಲೋ ಇರ್ತದೆ. ಎಲ್ಲರಿಗೆ ಅನ್ನ ಕೊಡೋನೇ ರೈತ. ಅನ್ನ ಕೊಡೋ ರೈತನಿಗಿಂತ ಯಾರು ದೊಡ್ಡವರಲ್ಲ ಈ ಭೂಮಿ ಮೇಲೆ. ಹಾಗಾಗಿ ನಾವು ಸ್ವಾಮಿಗಳೆಲ್ಲ ಭಾಳ ಮಂದಿ ನಮಗೂ ಅಂತಿರ್ತಾರೆ, ನಿಮ್ಗೆ ಏನು ಕಮ್ಮದ, ಇಷ್ಟೆಲ್ಲ ಶಿಷ್ಯರು ಕೊಡ್ತಾರ, ನೀವೆಲ್ಲ ಯಾಕೆ ಇಷ್ಟೆಲ್ಲ ಬಡ್ದಾಡ್ತೀರಿ ಅಂತ.
ಯಾಕೆ ಕೃಷಿ ಮಾಡ್ತೀರಿ?
ನನಗೆ ಒಬ್ಬನಿಗಾಗಿ ಅಲ್ಲ, ನನಗೇನು ಉಂಡು ಆರಾಮಿರ್ಬೋದು. ನನ್ನಲ್ಲಿ ಸುಮಾರು ಒಂದು 300-400 ಮಕ್ಕಳು ಇಲ್ಲಿ ಅಭ್ಯಾಸ ಮಾಡ್ತವೆ. ಇವತ್ತು ನಮ್ಮಲ್ಲಿ ಅಲೆಮಾರಿ ಮಕ್ಕಳಿದ್ದಾವೆ, ಅವರಿಗೆಲ್ಲ ನಿಧಿಗತ್ತಿಕ ಮಕ್ಕಳು, ಎಲ್ಲೆಲ್ಲಿ ರೋಡಿನ ಮೇಲೆ ಇರ್ತಕ್ಕಂಥ ಮಕ್ಕಳನ್ನ ತಂದು ಇಲ್ಲಿ ನಾನು ಇದು ವಿದ್ಯೆ ಕೊಡ್ತಾಯಿದ್ವಿ.
ಹ್ಞೂ.
ಅಂಥ ಮಕ್ಕಳಿಗೆ ಬೇಕಂದ್ರೆ ನಾವು ದಾಸೋಹ ಇವತ್ತು ಏನೂ ಇದಿಲ್ಲ ಅಂದರೂ ಒಂದು ನೂರಾರು ಚೀಲ ನಾವು ಗೋಧಿಗಳು ಬೆಳಿತೀವಿ, ತೊಗರಿ ಬೆಳಿತೀವಿ, ಎಲ್ಲನೂ ನಾವು ಈಗ ಕಾಯಿಪಲ್ಯನೂ ಈಗ ಈ ವರ್ಷ ಇನ್ನೇ ಬಂದ್ ಮಾಡೀವಿ.
ಗೋಧಿ, ಜೋಳ, ತೊಗರಿ. ಹ್ಞೂ.
ಈಗ ಕಾಯಿಪಲ್ಯ ಮಾಡಿದ್ರೆ ನಾವು ಎಲ್ಲಿಗೆ ಹೊರಗಿಂದ ಏನೋ ತರೋದು ಹತ್ತಲ್ಲ ನಮಗೆ. ಹಿಂಗಾಗಿ ನಮಗೇನದ ಕೃಷಿ ಬಗ್ಗೆ ನನಗೆ ಭಾಳ ತೃಪ್ತಿ ಆಗ್ತದೆ. ನಾನು ದಿವ್ಸಕ್ಕೆ 1 ಸಾರಿ 2 ಸಾರಿ ಯಾವುದೇ ಊರಿಗೆ ಹೋಗಿದ್ದೆ ಅಂದ್ರೆ ಮೊದಲು ಬಂದು ಕೃಷಿ ಹೊಲದಲ್ಲಿ ಹೋಗತನ ನನಗೆ ಸಮಾಧಾನ ಆಗಲ್ಲ.
ಸಮಾಧಾನ.
ಯಾರೂ ಆಳುಗಳು ಸಿಗಲ್ಲ, ಸ್ವಂತ ನಾವೇ ನೀರು ಬಿಡೋಕ್ಕೂ ನಿಂದಿರ್ತೀವಿ.
ಅಪ್ಪಾರೆ, ನಿಮ್ಮ ಈ ಕೃಷಿ ಸಾಧನೆ ನೋಡಿ ಸರ್ಕಾರ ಕಡೆಯಿಂದ, ಸಂಘ ಸಂಸ್ಥೆ ಕಡೆಯಿಂದ.
ಸರ್ಕಾರ ಕಡೆಯಿಂದ ಕೆಲವೊಂದು ಪ್ರಶಸ್ತಿಗಳು ನಮಗೆ ಕೃಷಿ ಋಷಿ ಅನ್ನುವಂಥ ಪ್ರಶಸ್ತಿ ಕೂಡ ಆಯ್ತು ರೀ. ಮತ್ತು ಡಾಕ್ಟ್ರೇಟ್ ಅಂತಂದ್ರೆ ಕೃಷಿ ಮೇಲೆ ಕೊಟ್ಟರು ನಮಗೆ. ಕೊಯಮತ್ತೂರು ಜರ್ಮನ್ ಇದ್ರಾಗ ಆಯ್ತು ನಮ್ಗೆ. ಉಳಿದ ಎಲ್ಲ ಪೀಠದಿಂದನೂ ಕೂಡ ನಮ್ಗೆ ಭಾಳ ಕಾಶಿ ಪೀಠದಿಂದನೂ ಪ್ರಶಸ್ತಿ ಆಗ್ಯದ, ರಂಭಾಪುರಿ ಪೀಠದಿಂದನೂ ಪ್ರಶಸ್ತಿ ಆಗ್ಯದ, ಉಜ್ಜಯಿನಿ ಪೀಠದಿಂದನೂ ಆಗ್ಯದ, ಶ್ರೀಶೈಲ ಜಗದ್ಗುರು ಪೀಠದಿಂದನೂ ಆಗ್ಯದ. ಅನೇಕ ಸಂಘ ಸಂಸ್ಥೆಗಳು ಕೂಡ ಎಲ್ಲ ಕಡೆಗೂ ಕೂಡ ನಮಗೆ ಏನು ನಾವು ಯಾವುದು ಅಪೇಕ್ಷೆ ಪಟ್ಟವ್ರೂ ಅಲ್ಲ, ಯಾವುದೇ ರೆಕಮೆಂಡೇಷನ್ ಮಾಡಿದವ್ರೂ ಅಲ್ಲ, ನಮ್ಮ ಕೃಷಿಯನ್ನು ನೋಡ್ತಾರೆ. ಬಂದಾಗಮ್ಮ ನಾವು ಅಮಾಸೆ ಹುಣ್ಣೆ ಬಂದಾಗ ನೋಡಿ ನಾವು ಕೃಷಿದು ನೋಡಿಕೊಂಡು ಎಲ್ಲ ಹೊರಗಿನ ಈ ರೈತರಲ್ಲದೆ ಹೊರಗಿನ ರೈತರು ಕೂಡ ಪ್ರೇರಣೆ ಆಗಿದೆ ಈಗ ಸದ್ಯ. ಎಲ್ಲರೂ ಬರ್ತಾರೆ ನಮ್ಮಲ್ಲಿ, ಒಂದೇ ಹಳ್ಳಿ ಅಂತಲ್ಲ, ಎಲ್ಲ ಹಳ್ಳಿಯವರು ಬರ್ತಾರೆ. ಅಪ್ಪವ್ರೆ ಮುಂದೆ ಬಿತ್ತಣಿಗೆ ಬಂತಂದ್ರೆ ಅಪ್ಪವ್ರೆ ಯಾವ ಬೀಜ ಮಾಡೋದು, ಹ್ಯಾಂಗೆ ಮಾಡೋದು, ಫೋನ್ ಮುಖಾಂತರ ವಿಡಿಯೋ ಮುಖಾಂತರ ನಾವು ಕಳಿಸಿದ್ವಿ ಅಂದ್ರೆ ಇಂಥದ್ದೇ ಹೊಡ್ರಪ್ಪ, ಇಂಥದ್ದೇ ಮಾಡಿರಿ, ಈ ಟೈಮ್ನಾಗ ಇದು ಮಾಡಬೇಕಂತ ತಿಳ್ಕೊಂಡು ನಾವು ಕೂಡ ಸ್ವಂತ ಅವ್ರ ಕೃಷಿ ಹೊಲಗಳಿಗೆ ಹೋಗಿನೂ ಬರ್ತೀವಿ ನಾವು. ಅಂತ ರೈತರು ಇದ್ರಂದ್ರೆ
ಒಂಥರ ಈ ಭಾಗದ ವಿಜ್ಞಾನಿ ಆಗಿರ್ರಿ.
ವಿಜ್ಞಾನ ಏನಿಲ್ರಿ, ಆದ್ರೆ ನನಗೆ ಅನುಭವ ಇದು. ಯಾಕಂದ್ರೆ ಸುಮಾರು ವರ್ಷಗಳಿಂದ ಅನುಭವ ಅದ ನನಗೆ. ಯಾವುದೇ ಬೆಳೆ ಮಾಡ್ಬೇಕಾಯ್ತಂದ್ರೆ ಸ್ವಲ್ಪ ಶ್ರಮ ಪಡ್ಬೇಕಾಗ್ತದೆ.
ಹೌದ್ರಿ.
ಸುಮ್ಮ ಹೊಲ್ದಾಗ ಬಿತ್ತಕ್ಕೆ
ಶ್ರಮ ಪಡ್ಬೇಕು, ಜೊತೆಗೆ ಬುದ್ಧಿ
ಮಾಡ್ಬೇಕು. ಅದು ಬುದ್ಧಿ ಉಪಯೋಗ ಮಾಡ್ಲಿಲ್ಲ ಏನಾಗಲ್ಲ. ಯಾವಾಗ ಯಾವಾಗ ಮಾಡಿದ್ರೆ ಅವಾಗ ಅದಕ್ಕೆ ಕೆಲಸ ಇರ್ತದೆ, ಸದಿ ಬಂದಿರ್ತದೆ, ಹೊಲ ಸದಿ ಬಿದ್ದಿರ್ತದೆ. ಅದನ್ನ ಎಲ್ಲ ಮುಗಿದ ಮೇಲೆ ಸತ್ತಾಗಿದ್ರೆ ಅದಕ್ಕೆ ಪ್ರಯೋಜನ ಇಲ್ಲ. ಅದಕ್ಕೆ ಅದು ಬರಬರಟಿಗೆನೆ ಅದಕ್ಕೆ ಕ್ಲೀನ್ ಮಾಡಿದ್ರೆ ಕರೆಕ್ಟ್ ಆಗ್ತದೆ.
ಯಾವ ಟೈಮಿಗೆ ಏನ್ ಮಾಡ್ಬೇಕು
ಈ ವರ್ಷ ನಾವು ಮೆಣಸಿನಕಾಯಿ ಮಾಡ್ಬೇಕು ಭಾಳ ತೊಂದರೆ ಅನುಭವಿಸಿದ್ವಿ. ಅಗಿ ತಂದಿವಿ, ಸೊಲ್ಲಾಪುರದಿಂದ ಅಗಿಗಳು ತರಿಸಿದ್ವಿ.
ಯಾವ ವೆರೈಟಿ ಹಚ್ಚಿದ್ರಪ್ಪ?
ಯಾವ ವೆರೈಟಿ ಅಂದ್ರೆ 5531. ಒಳ್ಳೆ ವೆರೈಟಿ ಅದು. ಕಾಯಂತೂ ನೀವು ನೋಡಿದ್ರೆ ಅದು ಫೋಟೋದಾಗ ಹಾಕಿದ್ವಿ ನಿಮಗೆ. ಆ ಗಿಡ ವಜ್ಜೆ ಆಗ್ತದೆ ಮತ್ತು ಅಷ್ಟು ಫಾಸ್ಟ್ ಬರ್ತದೆ ಕಾಯಿ. ಆ ಹಚ್ಚ ಮುಂದಾಗ ಏನಾಯ್ತು ಅಂದ್ರೆ ಹಚ್ಚಿದೇವ್ರಿ 7-12 ಎಕರೆ ಮೆಣಸಿನ ಗಿಡ ಮಾಡಿದ್ವಿ ಈ ವರ್ಷ. ಅದು ಒಂದು ಹೊಲ ಏನಂತಂದ್ರೆ ಹಚ್ಚಿದ ಮೇಲೆ ಚಲೋ ಕುಂತ್ಕೊಂಡು ಏನು ಇದು ಬರೋ ಮುಂದಾಗ ಗೊನ್ನೆ ಹುಳ ಹೊಡಿತು. ಗೊನ್ನೆ ಹುಳ ಪೂರಾ ಹೆಂಗಂದ್ರೆ ಒಂದೊಂದು ಸಾಲಿಗೆ ಪೂರಾ ಹೊಡೆದ ಹೆಂಗೆ ಮಾಡ್ಬೇಕು ಇನ್ನು, ಅದು ಒಬ್ಬೊಬ್ರ ಕೆಲಸ ಅಲ್ಲಲ್ಲ ಅದು.
ಹೌದು.
ಮತ್ತೆ ಅದಕ್ಕೆ ತಲೆ ಕೆಡಿಸ್ಕೊಂಡು ಮತ್ತೆ ತಂದು ತಂದು ಹಚ್ಚಿ ಅದಕ್ಕೆ ಇದು ಮಾಡ್ಕೊಂಡು ಭಾಳ ಭಾಳ ಕಷ್ಟಪಟ್ಟಿವಿ. ಮತ್ತು ಅದಕ್ಕೆ ಸದಿನೂ ಕೂಡ ಒಂದು ಜಟ್ಟಿನೂ ಇಟ್ಟಿರ್ತಿಲ್ಲ. ಯಾರು ಬಂದು ನೋಡಿದ್ರು, ರೈತರು ನೋಡಿದ್ರು ಕೂಡ ಏ ಇದು ಹಂಗೆ ಇಟ್ಟಾರಲ್ಲಪ್ಪ ಅನ್ನುವಂಥದ್ದು. ನಮ್ಮ ದಿಂಗಾಲೇಶ್ವರ ಸ್ವಾಮಿ ಒಂದು ದೊಡ್ಡ ಪ್ರವಚನಕಾರ ನಮ್ಮ ಭಾಗದಾಗ. ಅವರೊಂದು ಯೂಟ್ಯೂಬ್ದಾಗ ನಮ್ಮ ಇದ್ರ ಇದಾಗ ಒಂದು ಫೋಟೋ ನೋಡಿದ್ರು ಅವ್ರು, ನಮ್ಮ ಹೊಲದ ಹತ್ತಿ ಇದು ಬೆಳೆ ನೋಡಿ, ಏನು ರೀ ಸ್ವಾಮಿಗಳು ಒಂದು ಕಡ್ಡಿ ಸುಯಿ ಕಾಣಲ್ಲ, ಎಷ್ಟು ನಿಚ್ಚಳಾಗಿ ಇಟ್ಟಿರಿ ಅನ್ನುವಂಥ ಮಾತನ್ನು ಕೂಡ ಆಡಿದ್ದಾರೆ. ನಾನು ಹೆಚ್ಚಾನೆಚ್ಚು ಅಂತಂದ್ರೆ ಕೃಷಿ ಅಂದ್ರೆ ನನಗೆ ಒಂದು ಭಾಳ ಖುಷಿ ಅದ. ನನಗೆ ಕೃಷಿ ಒಳಗೆ ಖುಷಿ ಕಾಣ್ತೀನಿ. ಭಕ್ತರು ಬೇಕಾದಷ್ಟು ಕೊಡ್ತಾರಂದ್ರೂ ಕೂಡ ನನಗೆ ಇದ್ರಾಗಿದ್ದಷ್ಟು ಆನಂದ, ಇದರಲ್ಲಿ ಆನಂದ ಅದ, ನನಗೆ ಆನಂದ ಅದ.
<laughs> ಭೂಮಿ ತಾಯಿ ಕೊಟ್ಟ ಅದ್ರ ಖುಷಿನೇ ಬೇರೆ.
ನನಗೂ ಒಂದಿಷ್ಟು ತೃಪ್ತಿ ಅನ್ನಿಸ್ತದೆ ಏನೇ ಮಾಡ್ಬೇಕಾದ್ರೆ. ಭಾಳ ಮಂದಿ ಈಗ ಸ್ವಾಮಿಗಳು ಏನು ಮಾಡ್ತಾರೆ ಅಂದರೆ ಕೃಷಿ ಬಗ್ಗೆ ಅವ್ರಿಗೆ ಆಸಕ್ತಿ ಇಲ್ಲ, ಬರೇ ಒಂದು ಪ್ರವಚನ ಮಾಡ್ತಾರೆ, ಅದು ಬೇಕಾದಷ್ಟು ಇರ್ತದೆ, ಏನೋ ಲೀಸಿಗೆ ಹಾಕ್ತಾರೆ, ಏನೇನೋ ಮಾಡ್ತಿರ್ತಾರೆ.
ಇರ್ತ ಮಠದ ಆಸ್ತಿ ಬೇಕಾದಷ್ಟು ಇರ್ತದ್ರಿ.
ನನಗೆ ಹಂಗಿಲ್ಲ. ನನಗೆ ಕೃಷಿ ಅಂದ್ರೆ ನನಗೆ ಭಾಳಷ್ಟು ಇಂಟ್ರೆಸ್ಟು ಮತ್ತು ಮಾಡುವಂಥ ಕೃಷಿಕರಿಗೂ ಕೂಡ ಪ್ರೋತ್ಸಾಹ ಕೊಡ್ತೀವಿ ನಾವು. ಯಾಕಂದ್ರೆ
ಅಪ್ಪರೇ, ನಮ್ಮ ಭಾಗದ ಕೃಷಿ ವಿಜ್ಞಾನ ಕೇಂದ್ರದ ಕಡೆಯಿಂದ ಯಾವ ರೀತಿ ನಿಮ್ಗೆ ಸಪೋರ್ಟ್ ಅದ್ರಿ?
ಸಪೋರ್ಟ್ ಅಂದ್ರೇನು, ವರ್ಷ ಜಾತ್ರೆಗೊಮ್ಮೆ ಕೃಷಿ ಮೇಳ ಅನ್ನುವಂಥದ್ದನ್ನು ನಾವು ಇಲ್ಲಿ ಮಠದಲ್ಲಿ ಮಾಡ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಎಲ್ಲ ಆಫೀಸರ್ಸ್ಗಳು ಎಲ್ಲರೂ ಬರ್ತಾರೆ, ಎಲ್ಲ ಬೀಜಗಳ ಬಗ್ಗೆ ಆಗಿರ್ಬೋದು, ವಿಜ್ಞಾನಿಗಳನ್ನು ಕರೆಸ್ತೀವಿ. ಕರೆಸಿ ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋದನ್ನ ಕೊರತೆ ಭಾಳ ಅದ ನಮ್ಮಲ್ಲಿ. ಏನಪ್ಪ ಅಂದ್ರೆ ಅದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದುವಂಥ ರೀತಿಯೊಳಗೆ ಆಗ್ಬೇಕಂತ ತಿಳ್ಕೊಂಡು ಮಸ್ತ್ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹೌದು.
ಆದ್ರೆ ಈಗ ನನಗೆ ಸುರು ಸುರು ನೋಡಿದ್ರೆ ಯಾರೂ ಅದಕ್ಕೆ ಇದು ಮಾಡ್ತಿರ್ಲಿಲ್ಲ.
ಈಗ ನಮ್ಮೂರಿನಲ್ಲೇ ಏನಿಲ್ಲಪ್ಪ ಅಂತಂದ್ರೆ ಒಂದು 100 ಹುಡುಗರು ತಯಾರಾಗಿದ್ದಾವೆ.
ಹ್ಮ್
100 ಹುಡುಗರು ಹೆಂಗಂದ್ರೆ ಒಳ್ಳೆ ಕೃಷಿಕರು ಅವರು. ಕೃಷಿ ಬಗ್ಗೆನೂ ಅದು ಯಾವಾಗಲೂ ಒಂದು ಇದು ಬಂದ್ರೆ ನಾವು ಎಲ್ಲೇ ಹೊಂಟೇವು ಅಂತಂದ್ರೆ ಅಪ್ಪವ್ರು ನಾವು ಬರ್ತೀವ್ರಿ ಅನ್ನುವಂಥ ರೀತಿ ಒಳಗೆ ತಯಾರಾಗಿದ್ದಾರೆ.
ಹ್ಮ್
ಈಗ ಅವ್ರು ಬಂದ್ರಂತಂದ್ರೆ ಸುಮ್ಮ ಕೂಡಂಗಿಲ್ಲ ಅವರು. ಕೃಷಿ ಬಗ್ಗೆದಾಗೆ ಮಾಹಿತಿ ಚರ್ಚೆ ನಡೀತದೆ. ನಾವು ಕೂಡ ಅದೇ ಹೇಳ್ತೀವಿ ನಿಮಗೆ, ನೋಡ್ರಪ್ಪ ನೀವು ಉಂಡು ಯಾವ್ದಾರ ಮೊಬೈಲ್ದಾಗ ಆಟ ಆಡ್ಕೊತ ಇಸ್ಪಟ್ ಆಡ್ಕೊತ ಇವೆಲ್ಲ ಬಿಟ್ಬಿಡ್ರಿ. ಎಷ್ಟೋ ಕಡೆಗೆ ಜಮೀನಿಲ್ಲ. ನಾನು ಹಾಂಗ್ಕಾಂಗ್, ರಷ್ಯಾ ಮತ್ತು ಮಕಾವ್, ಸುಮಾರು ಚೀನಾ ದೇಶದಲ್ಲಿ ನಾನು ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಆಶೀರ್ವಾದದಿಂದ ಅವ್ರು ಕೂಡ ನಾವು ಹೋಗಿದ್ವಿ ಅಲ್ಲಿ. ಅಲ್ಲಿ ಹೋದಂಥ ಟೈಮಿನೊಳಗೆ ನನಗೆ ಇನ್ನೊಂದು ಏನು ಪ್ರೇರಣೆ ಬಂತಂದರೆ, ಅಲ್ಲಿ ಕೃಷಿ ಇದ್ರೊಳಗೆ ನಾನು ಅಲ್ಲಿ ಹಾಂಗ್ಕಾಂಗ್ನಲ್ಲಿ ಹೋದರೆ ಜಮೀನೇ ಇಲ್ಲ ಅಲ್ಲಿ, ಸಮುದ್ರ, ಸಮುದ್ರನೇ ಸಮುದ್ರ ಪೂರ.
ಹ್ಮ್
ಎಲ್ಲಿ ಬೇಕಲ್ಲಿ ಮನೆಗಳ ಮೇಲೆ ಸಮುದ್ರ. ಅಲ್ಲಿ ಭೂಮಿ ಬಯಲು ಜಮೀನೇ ನನಗೆ ಕಂಡಿಲ್ಲ ಅಲ್ಲಿ. ಅಲ್ಲಿ ಏನು ಮಾಡಿದ್ರು ಅಂದರೆ ಮ್ಯಾಳೆ ಮೇಲೆ ಛತ್ಗಳ ಮೇಲೆ ಟ್ರಕ್ಸಿನೊಳಗೆ ಏನಪ್ಪ ಅಂತಂದ್ರೆ ತರಕಾರಿಯನ್ನು ನೋಡಿದೆ, ಟೆರೆಸ್ ಗಾರ್ಡನ್.
ಟೆರೆಸ್ ಗಾರ್ಡನ್.
ಹಾಂ, ಅದರಲ್ಲಿ ಎಲ್ಲ ಮೆಂತೆ ಪಲ್ಯ, ಕೊತ್ತಂಬರಿ, ಟೊಮಾಟೊ ಅವು ನೋಡಿ ನನಗನ್ನಿಸ್ತದೆ ನಮ್ಮಲ್ಲಿ ಎಷ್ಟು ಭೂಮಿ ಇದ್ದರೂ ಕೂಡ ನಾವು ಎಷ್ಟು ಬಡವರಾಗಿದ್ದೀವಿ.
ಸಾಕಷ್ಟು ಭೂಮಿ ಅದ, ಬೆಳ್ಕದಿಲ್ಲ.
ಈಗ ನೋಡ್ರಿ ಎಷ್ಟು ಮಂದಿ ರೈತರು ದುಡ್ಲಾರ್ದಕ್ಕೆ ಇವತ್ತು ಆಂಧ್ರದವ್ರು ಬಂದು ನಮ್ಮಲ್ಲಿ ಬಂದು ಅವ್ರ ಜಮೀನುಗಳನ್ನು ಖರೀದಿ ಮಾಡಿ ಇವರು ಸಸ್ತದಾಗ ಮಾರಿಬಿಟ್ರೆ ಎಲ್ಲ ನಾವೆಲ್ಲ ರೈತರು ನಾವೇನು ಮಾಡೋದು ಬೇಡ ಅಂತ ತಿಳ್ಕೊಂಡು ಮಾರ್ಕೊಂಡು ಅವ್ರ ಹೊಲಕ್ಕೆ ಎಣ್ಣೆ ಹೊಡ್ಲಿಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್ ಅವ್ರ ಬಲ್ಲೇ ದುಡ್ಲಕ್ ಹೋಗ್ತಾರೆ.
ಆಂಧ್ರದವ್ರ ಹೊಲಕ್ಕೆ ಎಣ್ಣೆ ಹೊಡ್ಲಿಕ್ಕೆ ಹೋಗ್ತಾರೆ. ಅಂದ್ರೆ ಅವ್ರು ನೂರಾರು ಚೀಲ ಇವತ್ತು ಬೆಳೀತಾರೆ, ಅವ್ರು ಕಷ್ಟಪಟ್ಟು ಬೆಳೀತಾರೆ.
ಹ್ಮ್
ಹಂಗಾಗಿ ನಾವು ರೈತರಾದವರು ಪ್ರತಿಯೊಬ್ಬರು ಕೂಡ ದುಡಿಬೇಕು. ಒಳ್ಳೆ ರೀತಿಯಿಂದ ಕೆಲಸ ಮಾಡಿದರೆ ಯಾವುದು ಸಾಲ ಆಗಂಗಿಲ್ಲ, ಸಮದ ಆಗಂಗಿಲ್ಲ. ಏನೋ ಮಾಡ್ತಾವೆ ಹ್ಞೂ ಅಂತ ತಿಳ್ಕೊಂಡು ದುಶ್ಚಟಗಳು ಮಾಡ್ತವೆ, ಸಾಲ ಸೂಲ ಮಾಡಿ ಲಗ್ನ ಮಾಡ್ತಾರೆ, ಮಾಡ್ಕೊಂಡು ಬೊಂಬಾಯಿ ಪುನಃ ಹೋಗಿ ದುಡಿತಾರೆ. ಅಲ್ಲಿ ದುಡಿಯೋದಕ್ಕಿಂತ ಇಲ್ಲಿ ದುಡಿದ್ರೆ ನಿಮಗೆ ಎಷ್ಟು ಗೌರವ ಅದ ಅಂತ ನಮ್ಮ ಪ್ರಶ್ನೆ.
ಹೌದು.
ಹಿಂಗಾಗಿ ಎಲ್ಲ ಈಗ ನಮ್ಮ ಊರಲ್ಲಂತೂ ಆಲ್ಮೋಸ್ಟು ಎಲ್ಲ ನಮ್ಮ ಯುವಕರು ಏನದಾರೆ ಒಳ್ಳೆಯ ರೈತರು ಹುಡುಗರು ಎಲ್ಲ ಒಂದು ಟೀಮ್ ಆಗಿಬಿಟ್ಟದ ನಮ್ಮದು. ಹೆಂಗೆ ಟೀಮ್ ಅಂದ್ರೆ ದುಡಿಯೋದಕ್ಕಂದ್ರೆ ರೈತರ ಬಗ್ಗೆದಾಗ ಅವರೆಲ್ಲ ನಮ್ಮನ್ನು ಟೆಕ್ನಿಕಲ್. ಈ ವರ್ಷ ನಾವು ಮೆಣಸು ಗಿಡ ಮಾಡೀವಿ ಅಂತಂದ್ರೆ ಸುಮಾರು ಒಂದು 50 ಎಕರೆದಷ್ಟು ಮೆಣಸು ಗಿಡ ಮಾಡಿದ್ದಾರೆ. ಆದರೆ ಈ ವರ್ಷ ರೇಟ್ ಸಿಗಲಿಲ್ಲ ರೈತರಿಗೆ.
ಸಿಗ್ಲಿಲ್ಲ.
ಅದೇ ಒಂದು ಸ್ವಲ್ಪ ರೈತರಲ್ಲಿ ಕಷ್ಟ ಇದೆ. ಮುಂದಿನ ದಿನಗಳಲ್ಲಿ ಮಾಡ್ಕೊತ ಹೋಗ್ತೀವಿ ನಾವು ಪ್ರತಿ ವರ್ಷ. ಅಂದ್ರೆ ರಷ್ಯಾಕ್ಕೆ ಹೋಗಿ ಬಂದಿದ್ವಿ, ಹಾಂಗ್ಕಾಂಗು, ಚೀನಾ, ಅಲ್ಲಿನೂ ಕೃಷಿ ಬಗ್ಗೆ ನಾನು ಅಲ್ಲಿ ಹೋದಲ್ಲಿ ಅದೇ ನೋಡ್ತಿದ್ದೆ ನಾನು.
ನೀವು ಕೆಲಸ ಬೇರೆ ಕೆಲ್ಸದ ಮೇಲೆ ಹೋದ್ರೂ ನೀವು ಹುಡ್ಕೋದು ಕೃಷಿನೇ ಅಲ್ಲಿ.
ಕೃಷಿನೇ ಹುಡುಕಾಡೋದು ಅಲ್ಲಿ, ಇಲ್ಲಿ ಹೆಂಗೆ ಮಾಡ್ತಾರೆ, ಇದು ಯಾವ್ಯಾವ ಗಿಡ ಹಾಕ್ತಾರೆ.
<laughs>
ಒಂದು ಅಲ್ಲಿಂದ ಒಂದು ಸ್ವಲ್ಪ ಬೀಜ ತಂದಿದ್ದೆ ನಾನು.
ಹ್ಮ್
ಅದು ಇದ್ರದ್ದು ಸೌತೆಕಾಯಿ ಬೀಜದ್ದು ಒಂದು ಬೀಜ ಇತ್ತು. ಅಲ್ಲಿನೂ ಕೂಡ ಅಲ್ಲಿ ತರಕಾರಿ ನೋಡೋಕೆ ಮಾರ್ಕೆಟ್ಗೂ ಹೋಗಿದ್ದೆ ನಾನು.
ಹ್ಮ್ ಹ್ಮ್
ಮೆಕ್ಕೆತೆನೆ ನಮ್ಮ ಕಡೆದೇ ಹೋಗ್ತದೆ ಅಲ್ಲಿ.
<laughs>
ಅದು ಎಷ್ಟು ಕಿಮ್ಮತ್ತಂದರೆ ಒಂದೊಂದು ಮೆಕ್ಕೆತೆನೆಗೆ 200-300 ರೂಪಾಯಿಗೆ ಒಂದು ತೆನೆ ಕೊಡ್ತಾರೆ. ನಾವೆಲ್ಲ ನೋಡ್ಕೊಂಡು ಆ ಮಾರ್ಕೆಟ್ ನೋಡಿಕೊಂಡು ಅಲ್ಲಿ ಸೌತೆಕಾಯಿನೂ ರುಚಿ ಅನ್ನಿಸ್ತು ನನಗೆ ಅಲ್ಲಿ. ಅಲ್ಲಿ ಊಟ ಮಾಡುವಂಥ ಟೈಮ್ನೊಳಗೆ ಅಲ್ಲಿ ಒಂದು ರೈತರದ್ದು ಅಲ್ಲೇನು ಕೆಲಸ ಮಾಡ್ತಕ್ಕಂಥವ್ರು ಮನೆ ಓನರ್ ಇದ್ರಲ್ಲ, ಅವ್ರ ಕಡೆದು ಆ ಬೀಜ ತರಿಸ್ಕೊಂಡು ಇಲ್ಲಿ ಒಂದು ವರ್ಷ ಮಾಡಿದ್ವಿ. ಕಾಯಿ ಹರಿಯಾಕ ಸುಧಾರಿಸ್ಲಿಲ್ಲ. ನಮ್ಮ ಮಕ್ಕಳು ತಿಂದು ಎಲ್ಲ 3 ಮಂದಿನೂ ಉಂಡ್ರು ಮಣಿಲಿಲ್ಲ ಅದು. ಆ ನಮೂನ ಇದಾಯಿತು. ಈ ವರ್ಷ ಒಂದು ವೆರೈಟಿ ತಂದಿದ್ದೆ ನಾನು ಮಹಾರಾಷ್ಟ್ರದಿಂದ, ಟೊಮಾಟೊ.
ಸುಮ್ಮನೆ ಮೆಣಸೆ ಗಿಡದಾಗ ಹೋದಲ್ಲೇ ಹಚ್ಚಿದ್ದೆ ನಾ, ಇಲ್ಲೇ ಮೇಲ್ಗಡೆನೆ. ಇನ್ನೂ ಕಾಯಿ ಇನ್ನೂ ಬರ್ತಾಯಿವೆ, ನೀರು ಬಿಟ್ಟಿಲ್ಲ ಅಂದ್ರೂ ಪೂರ ಇದಾಗ್ಯದ ಗಿಡ. ಒಟ್ಟು ಎಲ್ಲಿಗೆ ಕಾಣ್ತಿಲ್ಲ ಅದು, ಆ ನಮೂನೆ ಕಾಯಿ ಕಾಯಿ ಎಲ್ಲ ನಮ್ಮ ಮಕ್ಕಳು ಬಂದವರು ಬಂದ್ರ ಮಂದಿ.
ಕಾಯಿ. ಒಟ್ಟಿನಲ್ಲಿ ಹೊಸತನ ಹುಡುಕ್ತಾ ಇದ್ದೀರಿ.
ಹೊಸತನ, ಹೊಸ ಹೊಸ ಏನು ಮಾಡ್ಯಾರ ಇವತ್ತು ಯೂಟ್ಯೂಬ್ನಲ್ಲಿ ನಿಮ್ಮೆಲ್ಲ ನೋಡ್ತಿರ್ತೀನಿ ನಾನು, ಎಲ್ಲ ಚಾನಲ್ನಲ್ಲಿ ನೋಡ್ತಿರ್ತೀನಿ.
ಹಾಂ.
ಯಾವುದೇ ಒಂದು ಬೆಳೆ ಹೆಂಗೆ ಹೆಂಗೆ ಮಾಡಬೇಕು ಅನ್ನೋದು ನೀವು ಒಳ್ಳೆ ಮಾಹಿತಿ ಕೊಡ್ತೀರಿ. ಯಾಕಂದ್ರೆ ನಿಮ್ಮಂಥವ್ರು ಭಾಳ ಈಗಿನ ದಿನಮಾನಗಳಲ್ಲಿ ನಿಮ್ಮಂಥವ್ರು ರೈತರಿಗಾಗಿ ಒಳ್ಳೆಯ ವಿಚಾರಗಳು ಕೊಡುವಂಥವ್ರು ಭಾಳ ಕೊರತೆ ಇದೆ. ಆದ್ರೆ ನಿಮ್ಮ ಚಾನಲ್ ನಾವು ಭಾಳ ವರ್ಷದಿಂದ ಹಾಗೆ ನೋಡ್ಕೋತೇ ಇದ್ದೀನಿ.
ತುಂಬ ಧನ್ಯವಾದಗಳು ಗುರು.
ರಂಗು ಕಸ್ತೂರಿ ಮುಡುಬುಳು ಅಂತಂದಾಗನೇ ನಾನು ಅದು ಮೊದಲು ಏನು ನಾವು ಯೂಟ್ಯೂಬ್ ತೆಗೆದ್ರೆ ಮತ್ತೆ ಯಾವ ನಾವು ಹಾಡುಗಳು ಕೇಳೇನು ಕೇಳಲ್ಲ, ಮೊದಲು ಅವೇ ನೋಡ್ತಿರ್ತೀನಿ. ಈ ಬೋರ್ವೆಲ್ ಬಗ್ಗೆದಾಗ ಕೆಲವು ರೈತರ ನೀರಿನ ಸಮಸ್ಯೆ ಅದ ನಮ್ಮ ಭಾಗದಲ್ಲಿ.
ಭಾಳ ಸಮಸ್ಯೆ.
ಸುಕ್ಷೇತ್ರ ಶಾಖಾಪುರದ ತಪೋವನ ಮಠದಲ್ಲಿ ಆವರಣದಲ್ಲಿರ್ತಕ್ಕಂಥ ಒಂದು ಆಳ ಬಿದ್ದಿರ್ತಕ್ಕಂಥ ಬಾವಿ ಇದು. ಭಾಳಷ್ಟು ಹಳೆಯ ಕಾಲದ ಬಾವಿ ಇದು. ಎಲ್ಲ ನೋಡಿದಾಗ ಬಿದ್ದು ಒಳಗೆ ಕಂಟಿ ಕಮರಿ ಬೆಳೆದು ಹೋಗಿತ್ತು. ಮುಂದೆ ನಮ್ಮ ಜಾತ್ರೆ ಬರುವಂಥ ಸಂದರ್ಭದೊಳಗೆ ನೀರಿಗಾಗಿ ಏನು ಮಾಡಬೇಕು ಅಂತ ತಿಳ್ಕೊಂಡು ಎಷ್ಟೋ ಬೋರ್ವೆಲ್ಗಳು ಹಾಕಿದ್ರು ನೀರು ಬರಲಿಲ್ಲ. ಮುಂದೆ ಜಾತ್ರೆ ಒಂದು ತಿಂಗಳು ಇರುವುದಕ್ಕಿಂತ ಪೂರ್ವದಲ್ಲಿ ನಾವು ಬಂದು ನೋಡಿದ್ವಿ, ಇದೇ ಬಾವಿ ಯಾಕೆ ತೆಗೆಸಬಾರ್ದು, ಇದನ್ನು ತೆಗೆಸಿ ಒಳಗೆ ನೀರು ಸಿಗ್ಬೋದಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಿ ಒಂದು ತೋಡೆ ಮಂದಿ ಗುತ್ತಿಗೆ ಮಾಡುವಂಥ ಕೆಲಸಗಾರರನ್ನ ಕರೆಸಿ ತೋರಿಸಿ ನೋಡಿದಾಗ ಅವರು ಭಯಗೊಂಡು, ಇದು ನಮ್ಮ ಬಾವಿ ತೆಗಿಯೋಕ್ಕಾಗಲ್ರಿ, ಇದು ಭಯಂಕರ ಒಳಗೆ ಜೀಡದ ಹುಳ ಹುಟ್ಟಿರ್ತಾವ, ನಮಗೆ ಇದು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ಬಿಟ್ಟು ಹೋದರು.
ಹಾಂ ರೀ.
ಬಿಟ್ಟು ಹೋದಂಥ ಸಂದರ್ಭದೊಳಗೆ ನಮ್ಮ ಶಾಖಾಪುರದ ಎಲ್ಲ ಹಿರಿಯರನ್ನ ಕರೆಸಿ ಇದು ಹೆಂಗೆ ಮಾಡಬೇಕು, ಬಾವಿ ಅಂತೂ ಹಿಂಗಾಗ್ಯದ, ಮತ್ತು ಹೆಂಗೆ ಮಾಡೋಣ, ಜಾತ್ರೆ ಬಂತಲ್ಲ ಅಂತಂದಾಗ ಒಬ್ರೆಲ್ಲರೂ ಏನು ಹಿರಿಯರು ಏನಂದ್ರೆ, ಯಾಕ್ರಪ್ಪ ಮನಿಗೊಬ್ರು ಬಂದರೆ ಅದು ಊರು ಒತ್ತಿಡಿಂದ ಊರು ಹುಡುಗರೆಲ್ಲ ಮನಿಗೊಬ್ರು ಬಂದು ನಿಂತ್ರೆ ಇದು ಬಾವಿ ಕ್ಲಿಯರ್ ಆಗ್ತಲ್ಲ ಅಂತಂದಾಗ ಯಾಕಾಗಲ್ಲಕ್ಕ ಅಂತ ತಿಳ್ಕೊಂಡು ನಾವೇ ಸ್ವಂತ ಬಂದು ಇಲ್ಲಿ ಮಂಚ ಈ ಗಿಡದ ಬುಡಕ್ಕೆ ಮಂಚ ಹಾಕೊಂಡು ಕುಂತ್ಬಿಟ್ಟಿವಿ. ಒಬ್ಬರಿಲ್ಲ, ಊರೇ ಬಂತು, ಪೂರಾ ಊರನ್ನು ಬಂದು ಎಲ್ಲ ಸಮುದಾಯದವ್ರು ಬಂದು ಸ್ವಂತ ಪ್ರೇರಣೆಯಿಂದ ಅಪ್ಪನ ಜಾತ್ರೆಗೆ ನೀರು ಬೇಕಲ್ಲ ಅನ್ನುವಂಥ ದೃಷ್ಟಿಯಿಂದ ನೀರೇ ಇಲ್ಲಂದ್ರೆ ಹೆಂಗೆ ಮಾಡೋದು ಅಂತ ತಿಳ್ಕೊಂಡು ಊರು ಮಂದಿನೇ ಬಂದು ಸುಮಾರು 15 ದಿವಸಗಟ್ಟ ಪರ್ಯಂತರವಾಗಿ ಒಳಗಿರ್ತಕ್ಕಂಥ ಎಷ್ಟೋ ಹಾವುಗಳು ಬಂದು, ದೊಡ್ಡ ಸರ್ಪ ಒಂದು ಅದು ಎಕ್ದಮ್ ಹಿಂಗೆ ಬಂದಾಗ ಹೆಡಿ ಎತ್ತಿ ಬಂದಾಗ ನೋಡಿದ್ವಿ ವಿಶ್ವಾರಾಧ್ಯಾಗ, ಯಪ್ಪ ನಿನ್ನ ಮಕ್ಕಳು ನೀರಿಗೆ ನಿನ್ನ ಜಾತ್ರೆಗಾಗಿ ಇದು ಮಾಡ್ಲಕತ್ರ ಅಂದಾಗ ಅದು ಹಾವು ಅಲ್ಲಿ ಬಿಟ್ಟು ತೆಳಗೆ ಓಡಿ ಬಂದ್ರು ಎಲ್ಲ ಜನ.
ಹಾಂ ರೀ. ಹಾಂ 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 ಹಾಂ.
ಬಂದಂಥ ಸಂದರ್ಭ ಇಲ್ಲಿ ದೂರ ಎಲ್ಲರೂ ಬಂದು ಕೂತ್ಕೊಂಡ ಮೇಲೆ ಅದು ಹೆಡಿ ಹೊತ್ಕೊಂಡು ಸೀದಾ ಹೋಗಿ ಹೊರಗೆ ಹೋಗಿಬಿಡ್ತು.
ಹ್ಞೂ.
ಅವಾಗ ಅದಕ್ಕೂ ಅಂಜಲಾರ್ದಂಗೆ ಏನಪ್ಪ ಅಂತಂದ್ರೆ ಒಟ್ಟು ಬಾವಿ ಒಳಗೆ ಎಷ್ಟು ವರ್ಷದಿಂದ ಇತ್ತೋ ಗೊತ್ತಿಲ್ಲ, ಅದು ಅಷ್ಟು ಕ್ಲೀನ್ ಮಾಡಿ ಅದೇನು ಬಿದ್ದಿರ್ತಕ್ಕಂಥದ್ದನ್ನು ಅದು ಕಟ್ಟಿದ್ ಗೊತ್ತಾಗ್ತದೆ ನೋಡ್ರಿ ನಿಮಗೆಲ್ಲ.
ಹೌದು ರೀ.
ಅದನ್ನು ಮತ್ತೆ ನಾವು ಗೌಂಡ್ಯರನ್ನ ಕರೆಸಿ ಅವೇ ಕಲ್ಲುಗಳನ್ನು ತಗೊಂಡು ಮತ್ತೆ ಬಾವಿಯನ್ನು ನಿರ್ಮಾಣ ಮಾಡಿದ್ದೀವಿ. ಈ ನೀರಂತೂ ಭಾಳ ಒಳ್ಳೆಯ ನೀರು, ಯೋಗ್ಯವಾಗಿರ್ತಕ್ಕಂಥ ನೀರು ಕುಡಿಯಾಕ.
ಹಾಂ ಹಾಂ ಹಾಂ.
ಎಲ್ಲ ಕಡೆದೂ ಜನ ಏನಪ್ಪ ಅಂದ್ರೆ ಈಗ ಎಷ್ಟೇ ಮಂದಿ ಜಾತ್ರೆ ಬರಲಿ, ಎಷ್ಟು ಮಂದಿ ಬಂದರು ಈಗ ನಮ್ಮ ಈ ತೋಟಕ್ಕೂ ಅನುಕೂಲ, ಮಠಕ್ಕೆ ಮಕ್ಕಳು ಕುಡಿಯೋಕ್ಕಾಗಲಿ ಎಲ್ಲ ಕಡೆಗೂ ನೀರು, ಒಳ್ಳೆಯ ನೀರು, ನಮಗೆ ಶುದ್ಧವಾದ ನೀರು ಇಲ್ಲಿ ಸಿಗ್ತಾ ಇದೆ.
ಹುಣ್ಚೆ ತಪ್ಪಲು ಬಿದ್ದದ ರೀ.
ಹಾಂ, ತೆಗಸಾಕತ್ತೀವ್ರಿ ಈಗ.
ಹಾಂ ರೀ.
ಇದು ಗಿಡ ಉದ್ರಕತ್ತಲ್ರಿ, ತೆಗಸ್ತೀವ್ರಿ ಅದು.
ಹೌದು ರೀ. ಇಲ್ಲ, ಈ ಬಾವಿ ನೀರು ಅಂದ್ರೆ ತಪ್ಪಲ ತಡಿ ಬಿದ್ದೆ ಅದಕ್ಕೆ ಶಕ್ತಿ ಬಂದಿರ್ತದೆ ರೀ.
ಹೌದು, ಅದು ಬಾವಿ ಎಲ್ಲಕ್ಕಂದ್ರೆ ಈಗ ಇದು ಗಿಡ ಈಗ ಉದುರ್ತಾವಲ್ರಿ, ಈಗ ಯುಗಾದಿ ಮುಂದೆ ಹೊಸ ಚಿಗುರು ಬರುವಂಥ ಇದು ಅದಲ್ರಿ.
ಹಾಂ ರೀ, ಹೌದು ರೀ.
ಹಿಂಗಾಗಿ ನೀರಿನ ಮಾತ್ರ ಸೋರ್ಸ್ ಚೆನ್ನಾಗಾಗೈತಿ, ಈಗ ಏನು ತೊಂದರೆ ಇಲ್ಲ ನಮಗೆ ಇಲ್ಲೆಲ್ಲ ಅಷ್ಟು ಈ ಭಾಗದ ಒಳಗಂತ ನೀರಿನ ಕೊರತೆ ಭಾಳ ಅದ್ರಿ.
ಓಕೆ ಓಕೆ.
ಇಲ್ಲಿ ನೀರು ಬೋರ್ಲ್ಗಳು ಭಾಳಷ್ಟು ಬೋರ್ಲ್ ಹಾಕಿದ್ರೆ ಫೇಲ್ ಅವ. ನಮ್ಮ ಬಾವಿ ಅಂತೂ ಹೊಡಿಸಿದ ನೀರು ಬಿದ್ದಾವೆ. ಇನ್ನು ಅಲ್ಲಿ ಮೇಲುಗಡೆ ಇದ್ದದ್ದು ನಮ್ಮ ಜಮೀನು ಒಳ್ಳೆ ಜಮೀನುಗಳು ಅಲ್ಲಿ. ಅಲ್ಲಿ ಒಂದು ಸ್ವಲ್ಪ ಬೋರ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈಗ ಈ ಬ್ಯಾಸಿಗೆ ನೋಡಕತ್ತೀವಿ, ಅದು ಚಾನಲ್ನಲ್ಲಿ ಕೆಲವೊಂದು ಜರ್ಮನ್ ಟೆಕ್ನಿಕಲ್ ಇದ್ರ ಪ್ರಕಾರ ನೀರು ಎಷ್ಟೇ ಇದ್ದರೂ ಬೀಳ್ತಾವನ್ನೋವಂಥ ಭರವಸೆ. ಮೊನ್ನೆ ಒಂದು ಮೊಬೈಲ್ ನಂಬರ್ನು ತೊಗೊಂಡಿದ್ದೀನಿ.
ಹಾಂ ಹಾಂ,
ಈಗ ಅದನ್ನು ನಾನು ಮೊದಲು ಹಾಕಿದ ಮೇಲೆ ರೈತರಿಗೆ ಹೇಳ್ತೀನಿ.
ಬೇರೆಯವ್ರಿಗೆ ಹೇಳ್ಬೇಕು,
ಈಗ ನಾವು ಮೊದಲೇ ಹೇಳಿದೆವು ಅಂತಂದ್ರೆ ನೀರು ಬೀಳಿಲ್ಲ ಅಂದ್ರೆ ಅವ್ರಿಗೆ ನಾರಾಜ್ ಆಗ್ಬಾರ್ದಂತ ಅನ್ನುವಂಥ ರೀತಿ ಒಳಗೆ ಈಗ ನೀರಿಂದೇ ಒಂದು ಇದು ಮಾಡ್ಲಕತ್ತೀವಪ್ಪ.
ಲಾಸ್ ಮಾಡ್ದಂಗೆ ಆಗ್ತದೆ.
ಈಗ ಮುಂದೆ ಜಾತ್ರೆ ಬರ್ತದೆ. ಈಗ ನಮ್ಮ ಜಾತ್ರೆಯಲ್ಲೂ ಕೂಡ ನಾನು ಸುಮಾರು ನಮ್ಮ ಭಾಗದ ಇದ್ರೊಳಗೆ ಅಂತಂದ್ರೆ ನಮ್ಮ ಜಾತ್ರೆಗೆ ವಿಶ್ವಾರಾಧ್ಯರು ಅಂತಂದ್ರೆ ಇಡೀ ಕರ್ನಾಟಕ ತುಂಬ ವಿಶ್ವಾರಾಧ್ಯರ ಹೆಸರದ, ಜಗತ್ತಿಗೆ ಹೆಸರದ ರೀ.
ಇಡೀ ಜಗತ್ತಿಗೆ ಹೆಸರು ಅದು.
ಹಾಗಾಗಿ ಎಲ್ಲ ರೈತರು ಬರ್ತಾರೆ ನಮ್ಮಲ್ಲಿ. ರೈತರದೇ ಜಾತ್ರೆ, ಎತ್ತಿನ ಜಾತ್ರೆ ನಡೀತಾವೆ ಇಲ್ಲಿ.
ಹಾಂ,
ನಾವು ಕೂಡ ಎದುರು ನಿಂತು ಎತ್ತುಗಳನ್ನು ಕೊಡಿಸೋದಾಗಲಿ ನಾವು ತೊಗೊಳ್ತಿರ್ತೀವಿ. ನಮ್ಗೆ ಯಾಕಂದ್ರೆ ಭಾಳ ಕಾಯಾಸ ಎತ್ತುಗಳು ಕಟ್ಟೋದಾಗಲಿ ಆಕಳುಗಳು ಕಟ್ಟೋದಾಗಲಿ ಹಿಂಗೆಲ್ಲ ನಾವು ಮಾಡ್ಕೊಂಡು ಬಂದೀವಪ್ಪ. ಈಗ ಜಾತ್ರೆ ನಾಳೆ ಮಾರ್ಚ್ 24ಕ್ಕೆ ಚಾಲು ಆಗಿ, ಇದೇ ತಿಂಗಳು 24ಕ್ಕೆ ಚಾಲು ಆಗಿ ಮೇ 5ನೇ ತಾರೀಕು ಇಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಎರಡು ಜೋಡು ರಥೋತ್ಸವ, ಕಾಶಿ ಜಗದ್ಗುರುಗಳ ಆಗಮನ ಆಗ್ತದೆ. ಇಂಥ ಎತ್ತುಗಳ ದನಗಳ ಜಾತ್ರೆಯೂ ಕೂಡ ನಡೀತಾ ಇದೆ. ತಾವು ಕೂಡ ಬರಬೇಕು ಆ ಜಾತ್ರೆಗೆ.
ಓಕೆ,
ಜಗದ್ಗುರುಗಳ ಕಡೆಯಿಂದ ಆಶೀರ್ವಾದ.
ಖಂಡಿತ ಬರೋಣಪ್ಪ ರೀ.
ಹಾಂ.
ತುಂಬ ತುಂಬ ಧನ್ಯವಾದಗಳು. ನೋಡಿದ್ರಲ್ಲ ರೈತ ಬಾಂಧವರೇ, ವಿಶೇಷವಾಗಿ ಕೃಷಿ ಬಗ್ಗೆ ಅತಿ ಆಸಕ್ತಿಯನ್ನು ಹೊಂದಿದ್ದಾರೆ. ಕೃಷಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ನಮ್ಮ ಭಾಗದ ರೈತರಿಗೆ ಯಾವ ರೀತಿ ಅನುಕೂಲ ಮಾಡಬೇಕು, ಜೊತೆಗೆ ತಮ್ಮ ಮಠದಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೂ ಕೂಡ ಕೃಷಿ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ, ಅವರಿಗೆ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋಕ್ಕೆ ಕಳಿಸ್ತಾರೆ. ಈ ರೀತಿಯಾಗಿ ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡ್ಕೊಂಡ ಸ್ವಾಮೀಜಿ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ತಮ್ಮ ಮಠದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡೋದಾಗಲಿ, ಅವರಿಗೆ ವಸತಿ ಸೌಕರ್ಯ ಮಾಡೋದಾಗಲಿ, ಈ ರೀತಿ ಕೃಷಿ ಮತ್ತು ಶಿಕ್ಷಣ ಎರಡು ನಮ್ಮ ಭಾಗಕ್ಕೆ ಮುಖ್ಯವಾಗಿ ಬೇಕಾದಂಥವು. ಅಂಥ ಕೆಲಸನ ಗುರುಗಳು ಮಾಡ್ತಾ ಇದ್ದಾರೆ. ಇಂಥ ವಿಶೇಷವಾದಂಥ ಗುರುಗಳು ಸಿಕ್ಕಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಗುರುಗಳಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಏಪ್ರಿಲ್ 3ರಂದು ಇಲ್ಲಿ ಜಾತ್ರೆ ನಡೀತಿದೆ. ಜೇವರ್ಗಿ ತಾಲೂಕಿನ ಶಕಾಪುರ ಗ್ರಾಮ. ಇಲ್ಲಿ ವಿಶೇಷವಾಗಿ ಜೋಡು ರಥೋತ್ಸವ ನಡೀತಿದೆ. ದೊಡ್ಡ ಪ್ರಮಾಣದಲ್ಲಿ ಎತ್ತಿನ ಜಾತ್ರೆ ಕೂಡ ಆಗ್ತದೆ. ಆಸಕ್ತಿ ಇರೋವರು ಬಂದು ಇಲ್ಲಿ ಜಾತ್ರೆಯನ್ನು ನೋಡ್ಬೋದು, ಇಲ್ಲಿ ಬರುವಂಥ ವಿಶೇಷ ಎತ್ತುಗಳನ್ನು ನೋಡ್ಬೋದು. ಮತ್ತು ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡಿರಿ. ಋಷಿಯ ಕೃಷಿ ಪದ್ಧತಿ ಯಾವ ರೀತಿ ಇದೆ ಎಲ್ರಿಗೂ ಮಾಹಿತಿ ಸಿಗಲಿ. ಮತ್ತು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.